ಸಂಚಾರಿ ಸ್ಟುಡಿಯೋದು ಯೂಟ್ಯೂಬ್ ಫುಲ್ ನೋಡಿದೆ ಸರ್ ನಾನು. ಹೆಚ್ಚು ಕಮ್ಮಿ ಒಂದೂವರೆ ಎರಡು ತಿಂಗಳಿಂದ ನೋಡ್ತಾನೆ ಇದ್ದೀನಿ. ಆಮೇಲೆ ಫಾರ್ವರ್ಡ್ ಮಾಡ್ತಾರೆ, ಕರೆಕ್ಟ್ ಆಗಿ ಬರ್ತಾ ಇಲ್ಲ. ಒಬ್ರು ಒಬ್ರು ವೇರಿಯೇಷನ್ ಕರೆಕ್ಟ್ ಆಗಿ ಕಟ್ಟೋರು ವೇರಿಯೇಷನ್. ಲೋನ್ ಎತ್ಕೊಂಡಿಲ್ಲ ಅಂದ್ಮೇಲೆ ಇನ್ಸೂರೆನ್ಸ್ ಏನಕ್ಕೆ? ನೀವು ಸತ್ರೆ ಐದ್ ಸಾವಿರ ಬರ್ತದೆ, ಐದ್ ಸಾವಿರ ಬರ್ತದೆ ಅಂತ. ನಾವು ಸತ್ರು ಪರವಾಗಿಲ್ಲ, ಕೊಡೋದ್ ಬೇಡ ನೀವು ನಾವು.
ಸಂಘ ಮಾಡೋ ಜಾಗಕ್ಕೆ ಕೊಟ್ಟದ್ದು ಹೌದಲ್ವಾ?
ಹೌದೌದು.
ಈಗ ನೀವು S K D R D ಪಿಗೆ ಯಾಕೆ ಹೋಗ್
ಈ ವಿಚಾರಕ್ಕೆ ಸರ್ ಮೂರ್ ಸರಿ ಜಗಳ ಮಾಡಿದೀನಿ. ನಾನ್ ಕಟ್ಟಲ್ಲ ಅಂದ್ರೆ ಕಟ್ಟಲ್ಲ, ಯಾಕೆ ಕಟ್ಲಿ, ನನ್ ಲೋನೇ ತಗೊಂಡಿವಲ್ಲ ಯಾಕೆ?
ಹಾ
ಯಾಕಂದ್ರೆ ಇಷ್ಟೊಂತ ಸಬ್ಸಿಡಿ ಬರುತ್ತಲ್ಲ, ಯಾರಿಗ್ ಹೋಯ್ತದೆ, ಎಲ್ಗ್ ಹೋಯ್ತದೆ ಅದು ಅಂತ ಕೇಳಿ ಮಾತು ಹೇಳ್ದೆ. ಪಾಸ್ಬುಕ್ ಕೊಟ್ರೆ ಕಟ್ತೀನಿ, ಇಲ್ಲ ಅಂದ್ರೆ ಕಟ್ಟಲ್ಲ. ಎರಡೇ ಇಲ್ಲ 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 ಇಲ್ಲ.
ಪೇಪರ್ ಸೈನ್ ಹಾಕಿ ಕೊಟ್ಟಿದ್ದೀರಾ? ಇಲ್ಲಲ್ಲ?
ಅದನ್ನು ಕೇಳಿದ್ರು ಅವ್ರನ್ನೇ, ನಿನ್ನ ಹತ್ರ ಏನು ಮನೆ ಸುರುಟಿ ತಗೊಂಡಿದಾವ, ಏನ್ ಬಾಂಡ್ ಪೇಪರ್ ತಗೊಂಡಿವ, ಏನ್ ತಗೊಂಡಿದಾವ ಸಾಲ ಕೊಡಕ್ ನಿಂಗೆ?
ಇಲ್ಲ.
ಇನ್ಸೂರೆನ್ಸ್ ಆಡ್ ಮಾಡಿದಾರ, ಹತ್ ಸಾವಿರ ಇನ್ಸೂರೆನ್ಸ್ ಮೂರ್ ಸಾವಿರ ಏನು ಕೊಟ್ಟಿಲ್ಲ, ಪಿ ಆರ್ ಕೆ ಏನು ಕೊಟ್ಟಿಲ್ಲ.
ಆ ಈ
ಸುಮ್ಮನೆ ಅರವತ್ತು ರೂಪಾಯಿ ಅರವತ್ತು ರೂಪಾಯಿ ಮಾತ್ರ ಕಟ್ಸ್ಕೊತಾರೆ. ಕೊಡಲ್ಲ ಅಂದ್ರೆ ಕೊಡಲ್ಲ ಅಂತ. ಅದಕ್ಕೆ ಸರಿ ಯಾಕೆ ಕೊಡಲ್ಲ ಅಂದ್ರೆ ನೀವು ಸರಿಯಾಗಿ ಸಂಘ ಸರಿಯಾಗಿ ಕಟ್ಟಿಲ್ಲ, ಸಾಲ ಎತ್ಕೊಂಡಿಲ್ಲ, ಬಿಸಾಕ್ ಬಂದಿದೆ.
ಯಾಕೆ ಕೊಡಲ್ಲ?
ಅರ್ಕೆರೆ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತ ಅನ್ಕೊಂಡಿದ್ದೆ.
ಈಗ ಕೇಳಿದ್ರೆ ಪ್ರಯೋಜನ ಇಲ್ಲ, ಯಾಕಂದ್ರೆ ನೀವು ವಿಡಿಯೋ ಮಾಡ್ಲಿಲ್ಲ, ನನ್ನ ಮನೆಗೆ ಬಂದಿದ್ದಾರೆ ಅಂತ ಹೇಳಿ ನೀವು.
ಹಾ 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 ಇದಾರೆ ಸರ್ ನನ್ನ ಜೊತೆಲೆ, ಮುಂದೆ ಬರ್ತಾ ಇಲ್ಲ, ಹಿಂದೆ ಹಿಂದೆ ಸಪೋರ್ಟ್ ಮಾಡ್ತಾ ಇರ್ತಾರೆ.
ಇಲ್ಲ ಇಲ್ಲ.
sanchari studio ದವ್ರನ್ನ ಇಲ್ಲಿ ಕರ್ಸಿ ಮಾತಾಡ್ಸುವ, ಅವ್ರಿಗೆಲ್ಲ ಧೈರ್ಯ ಬರ್ತದೆ. ವಿಚಾರ sanchari studio ನೋಡೇ ನಾನು ಇಷ್ಟು ಧೈರ್ಯ ಮಾತಾಡಕ್ಕೆ, ಅವ್ರ ಹತ್ರ ಮಾತಾಡಕ್ಕೆ ಇಷ್ಟು ಧೈರ್ಯ ಬಂದು ನಿಮ್ಮ ವಿಡಿಯೋಗಳು ನೋಡಿದ್ಮೇಲೆ ನಂಗೆ ಧೈರ್ಯ ಬಂತು. ನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟೆ ಅಂತ ಹೇಳ್ತಾರೆ. ಮೂರು ರೂಪಾಯಿ ಪೇಪರ್ ಹಾಕ್ಸೋಕೆ ನಾವು ಓದಲ್ಲ, ನಾವು ದುಡ್ಡು ಕೊಟ್ಟು ಯಾಕೆ ನಿಮ್ ಸಂಸ್ಥೆ ಬುಕ್?
ಹಾ ಬೇಕಾದದ್ದೆಲ್ಲ ಸಿಗ್ತದೆ, ಹಣಕ್ಕೆ ಹಣ ಸಿಗ್ತದೆ, ಇದಕ್ಕೆ ಇದು ಕೂಡ.
ಹ್ಮ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದೆ ಸರ್ ಕುಂತ್ಕೊಂಡು ನಾನು.
ಹಾ
ಬಡ್ಡಿಗೂ ಬಡ್ಡಿ, ಬಡ್ಡಿಗ್ ಬಡ್ಡಿ, ಸಿಕ್ಕಾಪಟ್ಟೆ ರೂಲ್ಸ್ ನ ಬ್ರೇಕ್ ಮಾಡ್ಕೊಂಡ್ ಮಾಡ್ತಾವ್ರೆ ಅಂತಂದ್ರೆ ಅವ್ ಸರ್ಕಾರ ಕಿಮ್ಮತ್ತಿರೋದಕ್ಕೆ ಅವ್ರು ಮಾಡ್ತಾರೆ. ಅಂದ್ರೆ ಗಲಾಟೆ ಮಾಡ್ತಾರೆ. ನನ್ನ ಮಗ ಸೊಸೆ ದುಡ್ಡು ಎತ್ಕೊಂಡ್ ಹೊಂಟೋಗವ್ರೆ, ನಮ್ಮ ಹತ್ರ ಬಂದು ಜಗಳ ಮಾಡ್ತಾರೆ ಅಂತ ಹೇಳಿ ಕಂಪ್ಲೇಂಟ್ ತಂದಿರ ಅರ್ಕೆರೆ.
ಹಾ ಒಗ್ಗಟ್ಟಾದ್ರೆ ಏನು ಮಾಡೋಕ್ಕಾಗಲ್ಲ ಯಾರಿಗೂ.
ಹೌದು ಸರ್. ಸರ್ ನಾನು ಹೇಳದ್ನಲ್ಲ, ಯಾರು ಬೇಕಾಗಿಲ್ಲ ಸರ್, ನಾನೇ ನಿಮ್ಗೆ ವಾರ ಬಡ್ಡಿ ಸೋಮವಾರ ಕೊಟ್ರೆ ಮಂಗಳವಾರ ಹಾಲ ವಾಪಸ್ ಕೊಡ್ಬೇಕು. ಅವ್ರು ಒಂದಿನ ಫುಲ್ ಗಲಾಟೆ ಮಾಡಿದಾರೆ, ಅವೆಲ್ಲ ಸುಳ್ಳು ಅವ್ನು ಹೇಳ್ತಾ ಇರೋವು, ನನ್ನ ಇಲ್ದೇರ್ ಸುಳ್ಳು ಏನ್ ಹೇಳ್ಕೊಟ್ಟವನೆ ಅಂತ ಹೇಳಿ ಅವ್ರಿಗೆ ಬಾಯಿ ಮುಚ್ಚಿಸ್ಬಿಟ್ಟಾರೆ.
ಅವರಿಗೆ ಇಲ್ಲ. ಹಲೋ,
ಸರ್ ನಮಸ್ತೆ, sanchari studio ಅವರ
ನಮಸ್ತೆ. ಹೌದು,
ಫ್ರೀ ಇದ್ರೆ ಸರ್ ಒಂದೆರಡು ನಿಮಿಷ ಮಾತಾಡ್ಬೇಕಿತ್ತ
ಹಾಂ ಮಾತಾಡ್ಬೋದು ಸರ್. ಯಾರು?
ಸರ್? ನಾವು mandya ಜಿಲ್ಲೆ ಶ್ರೀರಂಗಪಟ್ಟಣ ಆಲ್ಗೂಡು ಅಂದ್ಬಿಡು ಸರ್.
ಹಾಂ ಹಾಂ ಹೇಳಿ ಸರ್.
ಆಲ್ಗೂಡು ಆಲ್ಗೂಡು ಅಂದ್ಬಿಡು ಸರ್,
ಹಾಲು ಕೊಡು ಗೊತ್ತಾಯ್ತು ಸರ್, ಹೇಳಿ.
ಗೊತ್ತಾಯ್ತಾ ಸರ್?
ಹಾಂ ಹೇಳಿ ಸರ್.
ಇದು ಧರ್ಮಸ್ಥಳ ಸಂಘದ್ದು ಇವತ್ತು ಫುಲ್ಲು ಸ್ವಲ್ಪ ಕಿರಿಕಾಯ್ತು.
ಹಾಂ
ನಾನು ಹೆಚ್ಚಿಗೆ ಮೂರು ತಿಂಗಳಿಂದ ಕೇಳ್ತಾನೆ ಇದ್ದೆ, ಆ ಉಳಿತಾಯ ಕರೆಕ್ಟಾಗಿ ಬರ್ತಾ ಇಲ್ಲ.
ಹಾಂ
ಒಬ್ರು ಒಬ್ರು ವೇರಿಯೇಷನ್ ಕರೆಕ್ಟಾಗಿ ಕಟ್ಟೋರು ವೇರಿಯೇಷನ್ ಐತೈತೆ.
ಹಾಂ
ಆಮೇಲೆ ಈ ನಾವು ಸಾಲ ಎತ್ಕೊಳ್ಳಿಲ್ಲ ಅಂದ್ರು ಹತ್ತು ಅರವತ್ತು ರೂಪಾಯಿ P R K P R K ಅದೇನೋ ಇನ್ಸೂರೆನ್ಸ್ ಅಮೌಂಟ್ ಅಂತ ಹೇಳಿ.
ಹಾಂ
ನಾನು ಹೇಳೋದೇನಂದ್ರೆ ಸರ್, ಈಗ ನಾವು ಲೋನ್ ಎತ್ಕೊಂಡಿಲ್ಲ ಅಂದ್ಮೇಲೆ ಇನ್ಸೂರೆನ್ಸ್ ಏನಕ್ಕೆ
ಅವಶ್ಯಕತೆ ಇಲ್ಲ ಅದು.
ಅವಶ್ಯಕತೆ ಇಲ್ಲ ಅಂದ್ರೆ ನೀವು ಸತ್ರೆ ಐದ್ ಸಾವಿರ ಬರ್ತದೆ, ಐದ್ ಸಾವಿರ ಬರ್ತದೆ ಅಂತ. ಸಾಯಿದ್ ಬೇಡ, ನಾವು ಸತ್ರು ಪರವಾಗಿಲ್ಲ, ಕೊಡೋದ್ ಬೇಡ ನೀವು ನಾವು.
ಅಲ್ಲ ಸತ್ಯ ಅಲ್ಲ ಸರ್, ಸಾಯ್ಲಿಕ್ಕೆ ಇವರು ನಿಮ್ಗೆ ಪಿ ಆರ್ ಕೆ ಅಂತ ಎಷ್ಟು ತಗೊಳ್ತಾರೆ ನಿಮ್ಮ ಕೈಯಿಂದ?
ಹಾ ಅರವತ್ತು ರೂಪಾಯಿ ಕಟ್ಸ್ಕೊತಾವ್ರೆ. ಅದೇ ನಾನ್ ಕೇಳಿದೆ ಸರ್, ಅದಕ್ಕೆ ಅವ್ರು ಹೇಳ್ತಾ ನೀವು ಸತ್ರೆ ಐದ್ ಸಾವಿರ ಬರ್ತದೆ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಐದ್ ಸಾವಿರ ಬರ್ತದೆ ಅಂತ.
ಅದನ್ನ ಅದು ನಿಮ್ ನಿಮ್ಮ ಮನೆಯಲ್ಲಿ ಮಕ್ಳಿಗೆ, ನಿಮ್ಗೆ ಮಕ್ಳಿಲ್ವಾ?
ಹಾ ಇದಾರೆ ಇದಾರೆ.
ಅವ್ರು ಅವ್ರು ನೋಡ್ಕೊಳ್ತಾರೆ, ಇವರಿಗೆ ಯಾಕೆ, ಇವರದ್ದು ಯಾಕೆ ಐದು ಸಾವಿರ ರೂಪಾಯಿ?
ಹಾ ನಾನ್ ಅದೇ ಹೇಳಿದೆ ಅದಕ್ಕೆ.
ಹಾ
ಆಮೇಲೆ ಇವತ್ತು ಆಮೇಲೆ ನಿಮ್ಮ ಸಂಚಾರ ಸ್ಟುಡಿಯೋದು ಯೂಟ್ಯೂಬ್ ಫುಲ್ ನೋಡಿದೆ ಸರ್ ನಾನು.
ಹಾ
ಹೆಚ್ಚು ಕಮ್ಮಿ ಒಂದೂವರೆ ಎರಡು ತಿಂಗಳಿಂದ ನೋಡ್ತಾನೆ ಇದ್ದೀನಿ. ಆಮೇಲೆ ಫಾರ್ವರ್ಡ್ ಮಾಡ್ತಾ ಇದ್ದೀನಿ ಎಲ್ಕ ಇದನ್ನ ನನ್ನ ಎಲ್ಲರೂ ಫೇಸ್ಬುಕ್ ಅಲ್ಲಿ ಫಾರ್ವರ್ಡ್ ಮಾಡಿದ್ನಲ್ಲ, ಅದಕ್ಕೆ ಎಲ್ರಿಗೂ ಹೇಳ್ತಾವನೆ, ಎಲ್ರಿಗೂ ಬಿಡ್ತಾವನೆ ಅಂತೇಳಿ ಇವತ್ತು ಮನೆ ಹತ್ರ ಜಗಳ.
ಹಾ ಹಾ ಹಾ.
ನಾನ್ ಕೇಳ್ದೆ, ಪಾಸ್ಬುಕ್ ಕೇಳ್ದೆ. ಮೇಡಮ್ ಅಂತ ಬಂದು ಯಾರೋ ಉಳ್ಳಾಳದವ್ರು ಯಾರೋ ಮಂಗಳೂರವ್ರು ಅಂತೆ ಮೇಡಮ್.
ಹಾ.
ಅವ್ರು ಬಂದಿದ್ರು.
ಹೆಸರೆಂತ ಹೆಸರೆಂತ?
ಅವ್ರ ಹೆಸರು ಏನೋ ಕೇಳಲಿಲ್ಲ ಸರ್ ನಾನು ಅವ್ರನ್ನ. ಪಿ ಆರ್ ಒನ ಏನೋ ಅಂತ ಅವರು, ಎಸ್ ಎಫ್ ಪಿ ಆರ್ ಒನು.
ಹಾ ಹಾ.
ನಾನು ಹೇಳ್ದೆ, ಮೇಡಮ್ ಈಗ ನಮ್ಮ ಸಂಘ ಓಪನ್ ಮಾಡಿದಿರಲ್ವಾ, ಸಂಘಕ್ಕೆ ಓಪನ್ ಮಾಡಿದ್ಮೇಲೆ ನಾಲ್ಕು ಜನ ಐದು ಜನ ಸೇರಿ ಬ್ಯಾಂಕ್ ಅಕೌಂಟ್ ಅಂದ್ಮೇಲೆ ಒಂದು ಪಾಸ್ಬುಕ್ ಬರ್ತದಲ್ಲ, ಪಾಸ್ಬುಕ್ ಕೊಡಿ ನಾ ಕಟ್ತೀನಿ ಅಂತ.
ಹಾ ಹಾ. ಹಾ.
ಹಾ, ಯಾರು ಕೇಳಲ್ಲ, ನೀನ್ ಒಬ್ಬ ಏನ್ ಕೇಳೋದು, ಯಾರು ಕೇಳಲ್ಲ, ಇಡೀ ಊರಲ್ಲಿ ಯಾರಿಗೂ ಕೊಟ್ಟಿಲ್ಲ.
ಹ್ಮ್.
ಆಮೇಲೆ ಇಡೀ ಧರ್ಮಸ್ಥಳ ಸಂಘದಲ್ಲಿ ಯಾರಿಗೂ ಕೊಟ್ಟಿಲ್ಲ, ನೀವ್ ಯಾಕೆ ಕೇಳ್ತೀರಾ?
ಹಾ. ಹಾ.
ಹಾ, ನೀನ್ ಒಬ್ಬ ಯಾಕೆ ಕೇಳಿ?
ಹಾ.
ನಾನ್ ಹೇಳ್ದೆ, ಇಲ್ಲ ಬ್ಯಾಂಕಿಗೆ ಕಟ್ತೀನಿ ಕೊಡಿ, ಹಾ ಪಾಸ್ಬುಕ್ ಕೊಡಿ ಅಂತ.
ಹಾ.
ಅವ್ರು ಕೊಡಲ್ಲ ಅಂತ ಫುಲ್ಲು ಜಗಳ.
ಹಾ. ಹಾ.
ನಾವು ಕೊಡಲ್ಲ, ನೀವು ಹೋಗಿ. ಆಮೇಲೆ ಇಲ್ಲಿ ಇದ್ರಲ್ಲಿ ಒಂದು ಕಳಸ್ತೋಡಿಲೊಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ, ಅದು S K D P R D.
ಹಾ, S K D R D P.
ಹಾ, ಅಲ್ಲಿ ಅಲ್ಲೋಗಿ ಕೇಳು ಅಂತ.
ಹಾ.
ಹ್ಮ್, ಅಲ್ಲೋಗಿ ಕೇಳು ನೀನು, ನೀನು ಬೇಕಾದ್ರೆ. ನಾನು ಹೇಳ್ದೆ ಬ್ಯಾಂಕಲ್ಲಿ ವಿಚಾರಿಸ್ತೀನಿ, ಓನ್ಲಿ ಬ್ಯಾಂಕ್ ಅಕೌಂಟ್ ನಂಬರ್ ಹೇಳಿ ಅಂತ.
ಅಲ್ಲ ಅಲ್ಲ ಸರ್, ಅಲ್ಲ ಬೇಡ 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 ಬೇಡ, ಅದಕ್ಕೆ ಅದು ಬೇಡ.
ಹಾ ಹಾ ಹಾ
ನೋಡಿ ಸರ್, ನಿಮ್ಮ ಸಂಘದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಸರ್?
ನಾ ಐದು ಜನ ಇದೀವಿ ಸರ್, ಐದು ಜನ ಇದೀವಿ.
ಐದು ಜನ. ನಿಮ್ಮ ಐದು ಜನರಲ್ಲಿ ಪ್ರಬಂಧಕ ಸಂಯೋಜಕನ ಮಾಡಿದಾರಾ?
ಹಾ, ಮಾಡಿದ್ದಾರೆ ಮಾಡಿದ್ದಾರೆ.
ಮಾಡಿದೆ. ನಿಮ್ಮ ಇದರಲ್ಲಿ ನಿಮ್ಮ ಸಂಘ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ಹಾ ಹಾ ಏಳು ಏಳು ವರ್ಷ ಆಗಿದೆ ಸರ್, ಏಳು ವರ್ಷ ಆಗಿದೆ.
ಏಳು ವರ್ಷ ಆಯ್ತಲ್ಲ.
ಹಾ.
ಇದರಲ್ಲಿ ಪ್ರಬಂಧಕ ಸಂಯೋಜಕನ ಮಾಡಿದಾರಾ?
ಹಾ, ಮಾಡಿದ್ದಾರೆ ಮಾಡಿದ್ದಾರೆ.
ಮಾಡಿದಾರಲ್ಲ.
ಹಾ
ನಿಮ್ಮಲ್ಲಿ ಎಲ್ಲರ ಕೈಯಿಂದ ಆಧಾರ್ ಕಾರ್ಡ್ ಮತ್ತು ಫೋಟೋ ತಕೊಂಡಿದಾರಾ?
ಹಾ ತಗೊಂಡಿದ್ದಾರೆ ತಗೊಂಡಿದ್ದಾರೆ.
ತಕೊಂಡಿದ್ದಾರೆ.
ಹಾ ಹಾ ಹಾ
ಈಗ ಅವರು ಹೇಳಿದ್ರಲ್ಲ ನಿಮ್ಗೆ ಬ್ಯಾಂಕ್ ಅಲ್ಲಿ ಅಕೌಂಟ್ ಮಾಡ್ಲಿಕ್ಕೆ ಉಂಟಂತ ಹೇಳಿ ನಿಮ್ಮ ಹತ್ರ ಪ್ರಬಂಧಕ ಸಂಯೋಜಕ ಕೋಶಾಧಿಕಾರಿ ಇವರ ಮೂರು ಜನ ಕೈಯಿಂದ ಫೋಟೋ ಮತ್ತು ಆಧಾರ್ ಕಾರ್ಡ್ ತಕೊಂಡಿದಾರಾ?
ಹೌದು. ಹಾ ಹಾ, ತಗೊಂಡಿದ್ದಾರೆ ಸರ್. ಅದು ಬ್ಯಾಂಕ್ ಅಕೌಂಟ್ ಮಾಡ್ಬೇಕು ಅಂತ ಹೇಳಿನೇ ತಗೊಂಡಿದ್ದಾರೆ.
ತಕ ತಕೊಂಡಿದಾರಲ್ಲ.
ಹಾ
ಆ ಅಕೌಂಟ್ ಎಲ್ಲಿ ಉಂಟು ಈಗ? ಅವರು ನೋಡಿ ಈಗ ಹೇಳ್ತಾರೆ ನೀವು ಅಲ್ಲಿ S K D R D P ಸಂಸ್ಥೆಯಲ್ಲಿ ಹೋಗಿ ಕೇಳಿ ಅಂತ ಹೇಳ್ತಾರಲ್ಲ, ಅದಕ್ಕೆ ನೀವು ಕೇಳಬೇಕು, ನಾವು ನೀವು ಪಾಸ್ ಪುಸ್ತಕ, ನೀವು ಆಧಾರ್ ಕಾರ್ಡ್ ಮತ್ತು ಫೋಟೋ ಎಲ್ಲಿ ತಕೊಂಡೋಗಿ ಕೊಟ್ಟದ್ದು?
ಹಾ. ಹಾ ಹ್ಮ್.
ಆಫೀಸ್ಗೆ ಹೋಗಿ ತಕೊಂಡು ಕೊಟ್ಟಿದ್ದೀರಾ? ಇಲ್ಲಲ್ಲ.
ಹ್ಮ್.
S K D R D P ಆ ಆಫೀಸ್ಗೆ ತಕೊಂಡೋಗಿ ಕೊಟ್ಟಿದ್ದೀರಾ? ಅಲ್ಲ, ನಿಮ್ಮ ಸಂಘದ ಜಾಗಕ್ಕೆ ಮೇಡಮ್ ಹತ್ರ ಕೊಟ್ಟಿದ್ದೀರಾ?
ಹ್ಮ್ ಹಾ. ಹಾ.
ನೀವು ಸಂಘ ಮಾಡುವ ಸ ಅವರು ಸಂಘದಲ್ಲಿಗೆ ಮೇಡಮ್ನವರು ಬಂದಿದ್ರು, ಅವರ ಕೈಯಲ್ಲಿ ಕೊಟ್ಟದಲ್ವ ನೀವು?
ಹೌದು ಹೌದೌದು ಮೇಡಮ್, ನಮ್ಮ ನಮ್ಮೂರವ್ರನ್ನ ಒಬ್ರನ್ನೇ ಎಸ್ ಪಿ ಅಂತ ಹೇಳಿ ಮಾಡಿ ಅವರೇ ಕಟ್ಸೋದು.
ಹೌದಲ್ವಾ? ಹಾ, ಅವರ ಕೈ ಅವರ ಕೈಯಲ್ಲಿ ಕೊಟ್ಟದ್ದು. ಅವರು ನೋಡಿ, ನೀವು ತಕೊಂಡೋಗಿ ಕೊಟ್ಟದ್ದು ಕೂಡ ಅವರ ಕೈಯಲ್ಲಿ ಅಲ್ವಾ?
ಹೌದು. ಹ್ಮ್. ಹ್ಮ್.
ನಿಮ್ಮ ಸಂಘ ಮಾಡುವ ಜಾಗಕ್ಕೆ ಕೊಟ್ಟದ್ದು, ಹೌದಲ್ವಾ?
ಹೌದು ಹೌದು. ಹೌದೌದು.
ಈಗ ನೀವು S K D R D ಪಿಗೆ ಯಾಕೆ ಹೋಗ್ಬೇಕು?
ನಾನು ಅದನ್ನೇ ಹೇಳಿ, ನಾನೇ ಕಲ್ಗೋಗುವ, ಅವ್ರ ಇಲ್ಲಿಗೆ ಬರ್ಲಿ ಬಿಡಿ ಅಂದೆ ನಾನು.
ಹಾ,
ಅವ್ರು ನಾವೇ ಕಲ್ಗೋಗುವ, ಸಾಲ ಇಲ್ಲೇ ಕೊಟ್ಟಿರೋದು.
ಮತ್ತೆ ಇವರು ಅಲ್ಲ, ಇವರು ಎಸ್ ಪಿ ಮತ್ತೆ ಈ ಎಸ್ ಪಿ ಎಲ್ಲ ಯಾಕೆ ಇರೋದು?
ಸರ್, ನಾನ್ ಕೇಳ್ತಿದ್ದೀನಿ, ಇದು ಆರ್ ಬಿ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ನಡೀತಾ ಇದೆಯಾ ಅಂತ.
ಇಲ್ಲ.
ಆರ್ ಬಿ ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆಯಾ ಇಲ್ವಾ ಅಂತ. ಏ, ನಡೀತಾ ಐತೆ ಅಂದ್ಮೇಲೆ ಪಾಸ್ಬುಕ್ ಕೊಡಿ. ಹ್ಮ್.
ನೀವು ಸ ಹಣ ಕೊಟ್ಟದ್ದು ಎಲ್ಲಿಂದ? ಬ್ಯಾಂಕಿಂದ ಕೊಟ್ಟದ, S K D R D P ಕೊಟ್ಟದ್ದ?
ಹಾ.
ಇದು ಎರಡು ಆಪ್ಷನ್, ಗೊತ್ತಾಯ್ತಾ?
ಹಾ. ಹ್ಮ್.
ಇವರು ಕೊಟ್ಟದ್ದು ಬ್ಯಾಂಕಿಂದ ಅಂತ ಹೇಳಿದ್ರೆ ಬ್ಯಾಂಕಿನ ಪಾಸ್ ಪುಸ್ತಕ ಬರಲಿ.
ಹಾ ಹಾ, S K D P R D ಕೊಟ್ಟಿರೋದು ಅಂತ ಹೇಳಿದ್ರೆ
S K D R D P ಕೊಟ್ಟದ S K D R D ಪಿಗೆ ಹಣ ಎಲ್ಲಿಂದ ಬಂತು?
ಹ್ಮ್.
S K D R D ಪಿಗೆ ಹಣ ಎಲ್ಲಿಂದ ಬಂತಂತ ಕೇಳಿ.
ಹ್ಮ್ ಹ್ಮ್.
ಅಲ್ವಾ ಸರ್?
ಹಾ ಹಾ
ಈಗ ನಿಮ್ಮೊಂದು ಸಂಸ್ಥೆ ಇರ್ತದೆ, ಈ ಸಂಸ್ಥೆಗೆ ಹಣ ಎಲ್ಲಿಂದ ಬರ್ತದೆ ಬೇಕಲ್ವಾ?
ಹೌದು ಹೌದು.
ಹ
ಅದನ್ನೆಲ್ಲ ನೀನಾಗಿ ನೀನೇ ಕೇಳ್ತೀಯಾ? ಇಡೀ ಊರಲ್ಲಿ ಯಾರು ಕೇಳ್ತಿಲ್ಲ, ನೀನ್ ಒಬ್ಬನೇ ಕೇಳ್ತಾ ಇರೋದು.
ಅಲ್ಲ ಕೇಳ ಅಲ್ಲ, ಈಗ ಈಗ ಇಲ್ಲಿ ಬೆಂಕಿ ಕೊಟ್ಟದಷ್ಟೇ ಅಂತ ಹೇಳ್ಬೇಕು.
ಹಾ, ನಾನ್ ಹೇಳ್ದೆ ಇ- ಇದು ಇವತ್ತೇನ್ ಜಗಳ ಅಂದ್ರು, ಇದು ಸಾಮಾನ್ಯ, ಇದು ಇನ್ನು ಮುಂದೆ ಐತೆ ಅಂತ.
ಹ
ಏನು ಅಂದ್ರೆ ನಮ್ ನಮ್ಮ ಜನನೇ ಸೇರ್ಸಿದಾರಲ್ಲ ಸರ್ ಇಲ್ಲಿ ನೋಡಿ, ಇವ್ರು ನಮ್ಮವ್ರ ನಮ್ಮವ್ರ ಸೇರ್ಸಿದ್ರಿಂದ ಇವ್ರನ್ನ ಗುಂಪು ಕಟ್ಟಿ ಜಗಳ ಮಾಡಿಸ್ತಾರೆ. ಹಾ,
ಈಗ ನಿಮ್ಮ ಸಂಘದಲ್ಲಿ ನಿಮ್ಮ ಸದಸ್ಯರು ನಿಮ್ಗೆ ಸಪೋರ್ಟ್ ಇದ್ದಾರಾ?
ನಾನು ಐದ್ ಜನ ಸದಸ್ಯರು, ನನ್ ನಮ್ಮ ನಮ್ ತಾಯಿ, ನನ್ನ ಹೆಂಡತಿ, ನಮ್ಮ ಅತ್ತೆ, ಇನ್ನೊಬ್ರು ದೊಡ್ಡ ಅತ್ತೆ, ಮತ್ತೆ ಪಕ್ಕದ ಮನೆಯವರು, ಐದ್ ಜನನು ನಾನು ಒಬ್ನೇ ಕಟ್ತಾ ಇದೀನಿ.
ಹ ಹ ಹ ಹ ನೀವು ಎಲ್ಲರೂ ಎಲ್ಲರದು ಒಟ್ಟಿಗೆ ಒಬ್ಬನೇ ಕಟ್ಟೋದು.
ಒಬ್ನೇ ಕಟ್ತಾ ಇದೀನಿ ನಾನು ಎಲ್ರು. ನನ್ ಅವ್ರು ಅವ್ರು ಬೇಕು ಅಂದ್ರು ಕಟ್ತಾರ, ನಾನು ನನ್ನ ಹತ್ರನೇ ಮಾತಾಡಿ ಅಂತಂದೆ.
ಅಲ್ಲಿ
ಪಿ ಆರ್ ಕೆ ವಿಚಾರಕ್ಕೆ ಸರ್ ಮೂರ್ ಸರಿ ಜಗಳ ಮಾಡಿದೀನಿ.
ಏನ್ ಮಾಡ್ತಾರೆ ಈಗ?
ನಾನ್ ಕಟ್ಟಲ್ಲ ಅಂದ್ರೆ ಕಟ್ಟಲ್ಲ, ಯಾಕೆ ಕಟ್ಲಿ, ನನ್ ಲೋನೇ ತಗೊಂಡಿವಲ್ಲ ಯಾಕೆ ಕಟ್ಲಿ ಅಂತ.
ಹಾ ಹ್ಮ್
ಆದ್ರೂ ಯಾಮರ್ಸಿ ನಮ್ಮ ಮಿಸಸ್ ಹತ್ರ ಅರವತ್ತು ರೂಪಾಯಿ ಕಟ್ಸ್ಕೊಂಡಿದ್ದಾರೆ.
ನೋಡಿ, ನಿಮ್ಗೆ ಸಬ್ಸಿಡಿ ಹಣ ಬರ್ತದೆ ಗೊತ್ತಾ ನಿಮ್ಗೆ?
ಹಾ, ಅದನ್ನ ಕೇಳಿದೆ ಸರ್ ಇವತ್ತು.
ಅದಕ್ಕೆ ಏನಂದ್ರು?
ಬ್ಯಾಂಕಿಂದ ಸಬ್ಸಿಡಿ ನಾವ್ ಲೋನ್ ತಕೊಂಡ್ರೆ ಇಷ್ಟು ಅಂತ ಸಬ್ಸಿಡಿ ಬರುತ್ತಲ್ಲ, ಯಾರಿಗೋಯ್ತದೆ ಎಲ್ಗೋಯ್ತದೆ ಅದು ಅಂತ ಕೇಳಿದಕ್ಕೆ, ನಿನ್ಗೆ ಯಾಕೆ ನಿನ್ಗೆ ಕೊಡ್ತಾರೆ ಅದೆಲ್ಲಾನು, ನಿನ್ಗೆ ಯಾಕ್ ಕೊಡ್ತಾರೆ ಅದನ್ನ?
ಹ ಅಲ್ಲ, ನನ್ ನನಗೆಲ್ಲ ಅವ್ರು ಕೊಡ್ಬೇಕಾದ್ದು ಎಲ್ಲ ಸಂಘಕ್ಕೆ ಕೊಡ್ಬೇಕಿತ್ತು ಅದು.
ಹ್ಮ್ ಹೌದು.
ಅವ್ರು ಯಾಕೆ ಪಾಸ್ ಪುಸ್ತಕ ಕೊಡೋದಿಲ್ಲ ಗೊತ್ತಾಯ್ತಾ ಈಗ?
ಅದನ್ನ ಸರ್ ನಿಮ್ಮ ವಿಡಿಯೋಗಳು ನೋಡಿದ್ಮೇಲೆ ನನ್ಗೆ ಇದೆಲ್ಲ ಅರ್ಥ ಆಯ್ತು.
ಹ
ಎಲ್ಲ ಅರ್ಥ ಆಗಿ ನಾನು ಅದನ್ನೇ ಕೇಳಿದೆ, ಅವರು ಪಾಸ್ಬುಕ್ ಕೊಡಿ.
ಹ ಹ
ಆಮೇಲೆ ಇವತ್ತು ಬುಕ್ ತಗ್ ನೋಡ್ದೆ, ಆ ಕೋಶಾಧಿಕಾರಿ ಮತ್ತೆ ಇನ್ನೊಂದು ಮಾಡಿ ನಿಮ್ಮ ಖಾತೆ ಕಾರ್ಪೊರೇಷನ್ ಬ್ಯಾಂಕ್ ಅಲ್ಲಿ ಓಪನ್ ಮಾಡ್ ಮಾಡ್ಲಿಕ್ಕೆ ಅಂತ ಹೇಳಿ ಬರ್ದವ್ರೆ, ಸೈನ್ ಹಾಕ್ಸ್ಕೊಂಡವ್ರೆ.
ಹ ಹ
ಕೋಶಾಧಿಕಾರಿ ಇಂತಿಯವರು ಮತ್ತೆ ಅದ್ ಎಂತೆಂತ ಅಧಿಕಾರಿಗಳು ಅಂತ ಹೇಳಿ ಅವ್ರ ಹೆಸರು ಬರ್ದು ಸೈನ್ ಹಾಕ್ಸ್ಕೊಂಡವ್ರೆ.
ಯಾರು ಯಾರು ಸೈನ್ ಹಾಕಿದ್ದು? ನೀವ್ ಯಾಕೆ ಸೈನ್ ಹಾಕಿದ್ದು?
ಆ ಕೋಶಾಧಿಕಾರಿ ಅವರು ಸಂಘ ಮಾಡುವಾಗ ಹಾಕ್ಸ್ಕೊಂಡಿರೋದು.
ಅವಾಗ ಮಾಡಿಸಿದ್ದು, ಈಗಲ್ಲ.
ಹಾ ಹಾ ಈಗಲ್ಲ ಈಗಲ್ಲ.
ಅದು ನಿಮ್ಮ ಹತ್ರ ಉಂಟು ಡಾಕ್ಯುಮೆಂಟ್?
ಹಾ ಇದೆ ಇದೆ, ನಮ್ಮ ಹತ್ರ ಇದೆ, ನಮ್ಮ ಬುಕ್ಕಲ್ಲೂ ಬರ್ದಿದ್ದಾರೆ.
ಹಾ ಹಾ
ಈಗಂತೂ ಯಾವ್ದು ಹಾಸ್ಕೊಂಡಿಲ್ಲ. ಈಗ ಮಾತ್ರ ಆಧಾರ್ ಕಾರ್ಡು ಒಂದೊಂದು ಫೋಟೋ ಇಸ್ಕೊಂಡ್ರೆ ಅದೇ ಎಸ್ ಬಿ I account ಮಾಡಿಸ್ಬೇಕು, ಈಗ ಎಸ್ ಬಿ I change ಆಗೈತೆ ಕಾರ್ಪೊರೇಷನ್ ಇಂದ ಅಂತೇಳಿ.
ಕೊಟ್ಟಿ ಕೊಟ್ಟಿದ್ದೀರಿ ಈಗ?
ಹಾ, ಪಾಸ್ಬುಕ್ ಮತ್ತೆ ಆಧಾರ್ ಕಾರ್ಡ್.
ಯಾಕೆ ಯಾಕೆ ಕೊಟ್ಟದ್ದು?
ಹಾ ಹಾ ನಮ್ಗೆ ಗೊತ್ತಿಲ್ಲ ಸರ್ ಇದು, ಅದೇನು ಎಸ್ ಬಿ ಐ ಕಾರ್ಪೊರೇಷನ್ ಇಂದ ಎಸ್ ಬಿ I ಆಗಿದೆ ಈಗ ಅಂತ ಹೇಳಿದ್ರು.
ಅಲ್ಲಮ್ಮ ಸರ್, ಇಲ್ಲಿ ಕೇಳಿ, ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳ್ತೇನೆ ನೋಡಿ.
ಹಾ ಹಾ
ನನ್ನ ನಮ್ಮ ವಿಡಿಯೋನ ಮೂರು ತಿಂಗಳನ್ನ ಫಾಲೋ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಿ.
ಹೌದೌದು ಹೌದು.
ಅದರಲ್ಲಿ ನಾವು ಹೇಳ್ತಾ ಇದ್ದೇವೆ, ನೀವು ಯಾವುದೇ ಕಾರಣಕ್ಕೆ ಫೋಟೋ, ಆಧಾರ್ ಕಾರ್ಡ್ ಯಾವುದೇ ಕೊಡಬೇಡಿ ಅಂತ ಹೇಳ್ತಾ ಇದ್ದೇವೆ.
ಇದು ಗೊತ್ತಿರಲಿಲ್ಲ ಸರ್ ನನ್ಗೆ, ಈ ತರ ಎಲ್ಲ ಮ್ಯಾಟರ್ ಇರ್ತದೆ ಅಂತ ಗೊತ್ತಿರ್ಲಿಲ್ಲ. ಈಗ ಯಾವ್ದು ಕೊಟ್ಟಿಲ್ಲ. ಆಲ್ರೆಡಿ ಒಂದ ಒಂದ್ ಎಂಟತ್ತು ತಿಂಗಳ ಮೇಲೆ ಆಗಿದೆ ಸರ್ ಹೋಟೆಲ್. ಎಂಟತ್ತು ತಿಂಗಳು ಹಳೆ ಸಾಲ ತಗೊಂಡಾಗ ಕೊಟ್ಟಿರೋದು.
ಕೊಟ್ಟು ಹಳೆ ಸಾಲ ತಗೊಂಡು ಈಗ ಕೊಡ್ಲಿಲ್ಲ,
ಎರಡ್ ವರ್ಷ ಎರಡ್ ವರ್ಷದ ಮೇಲೆ ಆಗಿದೆ. ಈಗ ಯಾವ್ದು ಕೊಟ್ಟಿಲ್ಲ ಸರ್, ಈಗ ಯಾವ್ದು ಕೊಟ್ಟಿಲ್ಲ.
ಈಗ ಕೊಡ್ಲಿಲ್ಲಲ್ಲ, ಈಗ ಏನಾದ್ರು ಕೊಡ್ಲಿಲ್ಲಲ್ಲ?
ಹಾ, ಈಗ ಈಗ ಯಾವ್ದು ಕೊಟ್ಟಿಲ್ಲ, ಈಗ ಯಾವ್ದು ಕೊಟ್ಟಿಲ್ಲ.
ಆ ಬಿಡಿ, ಅದು ಬಿಡಿ. ಇನ್ನು ಅವ್ರು ಏನು ಮಾಡಿದ್ರು ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಹಾ
ನಿಮ್ ಖಾಲಿ ಪೇಪರ್ ಸೈನ್ ಹಾಕಿ ಕೊಟ್ಟಿದ್ದೀರಾ ಇಲ್ಲಲ್ಲ?
ಇಲ್ಲ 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 ಇಲ್ಲ. ಅದನ್ನು ಕೇಳಿದ್ರು ಅವ್ರನ್ನೇ, ನಿನ್ನ ಹತ್ರ ಏನು ಮನೆ ಸುರುಟಿ ತಗೊಂಡಿದಾವ, ಏನ್ ಬಾಂಡ್ ಪೇಪರ್ ತಗೊಂಡಿವ, ಏನ್ ತಗೊಂಡಿದಾವ ಸಾಲ ಕೊಡಕ್ ನಿಂಗೆ, ಯಾಕೆ ಕಟ್ಟಲ್ಲ ಅಂತ.
ಇಲ್ಲ. ಯಾವುದೇ ಕಾರಣಕ್ಕೆ ಯಾವುದೇ ಡಾಕ್ಯುಮೆಂಟ್ ಅನ್ನು ಕೊಡಬೇಡಿ.
ಹಾ ಹಾ
ಹಾ, ಅವರು ನಮ್ಮನ್ನು ಎಲ್ಲದಲ್ಲಿ ಎಮರ್ಸ್ತಾ ಇದ್ದಾರೆ.
ಹಾ
ನಾವು ಯಾವತ್ತೂ ಮೋಸ ಹೋಗ್ಬೇಡಿ ಸರ್ ನೀವು.
ಹೇಳಿ ಸರ್, ನಾನು ಎರಡು ಲಕ್ಷ ಲೋನ್ ತಗೊಂಡಿದ್ದೀನಿ ಈಗ.
ಹ್ಮ್ ಹ್ಮ್
ಅಸ್ಲುನೇ ಎರಡು ಲಕ್ಷ ಲೆಕ್ಕ ಹಾಕಿದ್ದೀನಿ, ಎರಡು ಲಕ್ಷ ಐವ ಐವತ್ತೇಳು ಸಾವಿರ, ಏಳು ಸಾವಿರ ರೂಪಾಯಿ ಜಾಸ್ತಿ ಬರ್ತಿದೆ ಅಂತ ಹೇಳಿದೆ.
ಹಾ
ಹಾ ಅದಕ್ಕೆ ಹಾ ಬಡ್ಡಿ ಆ ಹತ್ತು ಸಾವಿರ ಇನ್ಸೂರೆನ್ಸ್ ಆಡ್ ಮಾಡಿದಾರೆ, ಹತ್ತು ಸಾವಿರ ಇನ್ಸೂರೆನ್ಸ್ಗೂ ಮೂರ್ ಸಾವಿರ ಬಡ್ಡಿ.
ಹಾ ಹಾ
ಹಾ ಈ ಅಲ್ಕ ಬಡ್ಡಿ.
ಲೆಕ್ಕ ಮಾಡಿ ಸರ್. ಈಗ ಅಲ್ಲ, ಹತ್ತು ಸಾವಿರಕ್ಕೆ ವರ್ಷಕ್ಕೆ ಮೂರು ಸಾವಿರ ಕಟ್ಟಿದ್ರೆ ಎಷ್ಟಾಯ್ತು ಸರ್?
ಹಾ ಹಾ ನಾಲ್ಕು ವರ್ಷಕ್ಕೆ ಲೋನ್ ಹಾಸ್ಕೊಂಡಿದ್ದೀರಾ ಅಂತ.
ಮೂವತ್ತು. ಹಾ
ಅವ್ರದ್ದು ಎಲ್ಲ ಬರೀ ಬಡ್ಡಿನೇ.
ಹಾ ಅದಕ್ಕೆ ಏನಿಲ್ಲ ಸರ್, ನಿಮ್ಮಲ್ಲಿ ನಾನು ಯಾಕಂದ್ರೆ ಇದರಲ್ಲಿ ಮಾತಾಡಿ ಮುಗಿಲಿಕ್ಕಿಲ್ಲ.
ಹಾ ಏನು ಒಂದು. ಹಾ ಹೌದು ಸರ್.
ನಾನು ನಿಮ್ಮ ಹತ್ರ ಹೇಳುದಂತಂದ್ರೆ ನೀವು ಕಟ್ಟೋದನ್ನು ನಿಲ್ಲಿಸಿ ಅಲ್ಲಿ.
ಹಾ
ನೀವು ಬೇಕಾದ್ದು ಇಷ್ಟೇ, ನಮಗೆ ಬ್ಯಾಂಕಿನ ಪಾಸ್ ಪುಸ್ತಕ ಮತ್ತೆ ಪಿ ಆರ್ ಕೆ ಬಾಂಡ್.
ಹ್ಮ್ ಹ್ಮ್
ಅವರು ಪಿ ಆರ್ ಕೆ ಅಂತ ಮಾಡಿದಾರಲ್ಲ, ಅದರ ಬಾಂಡ್.
ಮೈಕ್ರೋ ಬಜಾಜ್ ಅಂತೇಳಿ ಒಂದು ಬಾಂಡ್ ಮಾಡಿಸಿದ್ದಾರೆ.
ಹಾ, ಮೈಕ್ರೋ ಮೈಕ್ರೋ mysore.
ಹ್ಮ್ ಹಾ ಮೈಕ್ರೋ ಬಜಾಜ್ ಅಂತೇಳಿ.
ಹಾ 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 ಹಾ
ಅದನ್ನ ನಾನು ಇವತ್ತು ಕೇಳಿದೆ, ಇವತ್ತು ಮುಗ್ದೈತೆ ನಂದು ಹತ್ತು ಸಾವಿರ ರೂಪಾಯಿ.
ಹಾ
ಅದ್ ಮುಂದೆ ನಾನು ಕಟ್ಬೇಕು ಅಂದ್ರೆ ರಿನ್ಯೂವಲ್ ಚೀಟಿ ಬೇಕು ನನಗೆ. ಆ ಅದು ಮುಂದೆ ಕಟ್ಬೇಕು ಅಂದ್ರೆ ರಿನ್ಯೂವಲ್ ಚೀಟಿ ಬೇಕು ಅಂದ್ರೆ ಕೊಡ್ತೀವಿ, ತಂದು ಕೊಡ್ತೀನಿ.
ಹಾ
ಅದ್ ಬರ್ತದೆ, ನೀ ಕಟ್ಟು, ಇನ್ನು ಒಂದ್ ಎರಡು ವಾರದಲ್ಲಿ ಬರ್ತದೆ ಅಂತ.
ಎರಡು ವಾರ ಬರುದಿಲ್ಲ. ನೀವು ಮೊದಲ ಮೊದಲ ಇದಕ್ಕಿಂತ ಮುಂಚೆ ಕಟ್ಟಿದ್ದಕ್ಕೆ ರಿಸೀಟ್ ಕೊಡಿ ಅಂತ ಹೇಳಿ.
ಹಾ
ಇದಕ್ಕೆ ಮುಂಚೆ ಕಟ್ಟಿದಾರಲ್ಲ,
ಹಾ ಹೌದೌದೌದು, ಈಗ ಒಂದ್ ವರ್ಷ ಆಯ್ತಲ್ಲ, ಅದ್ ವರ್ಷದ ಮೊದಲನೇ ಚೀಟಿನೇ ಇಲ್ಲ.
ಹಾ ಅದು ಕೊಡಿ, ಅದು ಕೊಡಿ ಮೊದಲು.
ಹಾ ಹಾ
P R K P R K bond ಕೊಡ್ಲಿ. ಪಿ ಆರ್ ಕೆ ಬಾಂಡ್ ಕೊಟ್ಟಿದ್ದಾರೆ ಅವರು. P R ಕೆ ಆ ಪಿ
ಇಲ್ಲ, ಪಿ ಆರ್ ಕೆದ ಏನು ಕೊಟ್ಟಿಲ್ಲ, ಪಿ ಆರ್ ಕೆದ ಏನು ಕೊಟ್ಟಿಲ್ಲ. ಸುಮ್ನೆ ಅರವತ್ತು ರೂಪಾಯಿ ಅರವತ್ತು ರೂಪಾಯಿ ಮಾತ್ರ ಕಟ್ಸ್ಕೊತಾರೆ ಅಷ್ಟೇನೆ.
ಅದನ್ನು ಕೇಳಿ, ಪಿ ಆರ್ ಕೆ ಬಾಂಡ್ ಕೊಡಿ, ಎಲ್ಲ ಕೊಡಿ. ಮತ್ತೆ ನಿಮ್ಗೆ ಪಾಸ್ ಇಲ್ಲಿ ಕೇಳಿ.
ಅದು ಸುಮ್ನೆ ಅಲ್ಲೇ ಬುಕ್ ಅಲ್ಲಿ ಬರೆಯೋದಂತೆ ಅವ್ರಿಗೆ.
ಹಾ ಸರಿ, ಇನ್ನೊಂದು ಪಿ ಆರ್ ಕೆ ಬಾಂಡ್.
ಹಾ
ಮತ್ತೊಂದು ಎಂತ ಅಂದ್ರೆ ಅವರುಂಟಲ್ಲ ನಿಮ್ಮ ಉಳಿತಾಯಕ್ಕೆ ಈಗ ಅವ್ರು ಹೇಳ್ತಾ ಇದ್ದಾರೆ ಹದಿಮೂರುವರೆ ಪರ್ಸೆಂಟ್ ಬಡ್ಡಿ ಕೊಡ್ತೇವೆ ಅಂತೇಳಿ.
ಹಾ ಹಾ
ನೀವು ಏಳು ವರ್ಷ ಆಯ್ತಲ್ಲ ನಿಮ್ದು ಎಷ್ಟು?
ಏಳು ವರ್ಷ ಆಯ್ತು ಸರ್.
ಹಾ
ಲಾಭಾಂಶ ಅಂತ ನಮ್ಗೆ ಕೊಟ್ಟೇ ಇಲ್ಲ, ನಿಮ್ ಸಂಘ ಸರಿಯಾಗಿ ನಡೆದಿಲ್ಲ.
ಅಲ್ಲಲ್ಲ, ಸಂಘ ನಡೆದು ಬಿಡಿ, ಅದು ಬೇರೆ ವಿಷಯ.
ಹ್ಮ್ ಹ್ಮ್
ಇವರು ನೀವು ಉಳಿತಾಯ ಕಟ್ಲಿಲ್ವಾ?
ಕಟ್ಟಿದ್ವಿ ಕಟ್ಟಿದ್ವಿ ಉಳಿತಾಯ ಏಳು ವರ್ಷದಿಂದ ನಲ್ವತ್ತು ಸಾವಿರ ಇದೆ ಉಳಿತಾಯ ಒಟ್ಟು.
ಸಂಘ ನಡೀತಾ ನಡೀತದ ಇಲ್ವಾ ಅಂತ ಬೇರೆ ವಿಷಯ.
ಹ್ಮ್
ನೀವು ಪ್ರತಿ ವಾರ ಉಳಿತಾಯ ಕಟ್ತೀರಲ್ಲ, ಎಷ್ಟು ದಿವಸಕ್ಕೆ ಎಷ್ಟು ಕಟ್ತೀರಾ?
ಹಾ ಹಾ ಹೌದೌದು. ಹಾ ಇಪ್ಪತ್ತು ರೂಪಾಯಿ ವಾರಕ್ಕೆ ಇಪ್ಪತ್ತು ರೂಪಾಯಿ ಕಟ್ತೀವಿ.
ವಾರಕ್ಕೆ ಇಪ್ಪತ್ತು ರೂಪಾಯಿ. ಎಷ್ಟು ಎಷ್ಟು ವರ್ಷ ಆಯ್ತು?
ಏಳು ವರ್ಷ ಆಯ್ತು, ಎರಡ್ ಸಾವಿರದ ಹದಿನೇಳರಲ್ಲಿ ಸ್ಟಾರ್ಟ್ ಆಗಿರೋದು.
ಏಳು ಏಳು ಸಾವಿರದ ಮುನ್ನೂರು ರೂಪಾಯಿ ಆಯ್ತಲ್ಲ ನಿಮ್ದು?
ಹೌದೌದು, ಏಳು ಒಬ್ಬೊಬ್ಬರೇ ಏಳು ಏಳು ಸಾವಿರ ಏನೋ ಕಟ್ಟಿದೀವಿ ಸರ್, ಉಳಿತಾಯ ಏಳು ಏಳು ಸಾವಿರ ಇದೆ.
ಏಳು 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 ಸಾವಿರದ ಮುನ್ನೂರು ರೂಪಾಯಿ ಉಂಟು.
ಹಾ
ಅದಕ್ಕೆ ಹದಿಮೂರುವರೆ ಪರ್ಸೆಂಟ್ ಬಡ್ಡಿ.
ಹಾ
ಅವ್ರ ಹತ್ರ ಹೇಳಿದ್ರೆ ಆಯ್ತು, ಲೆಕ್ಕ ಮಾಡಿ ಅಂತೇಳಿ.
ಹಾ ಹಾ ಅದು ಕೇಳಿ ಸರ್, ನಾ ಏನ್ ಬಡ್ಡಿ ಕೊಡಲ್ಲ ಅಂದ್ರೆ ಕೊಡಲ್ವಂತ ಅದಕ್ಕೆ.
ಯಾಕೆ ಕೊಡಲ್ಲ?
ಸರಿಯಾಗಿ ಯಾಕೆ ಕೊಡಲ್ಲ ಅಂದ್ರೆ ನೀವು ಸರಿಯಾಗಿ ಸಂಘ ಸರಿಯಾಗಿ ಕಟ್ಟಿಲ್ಲ, ಸಾಲ ಎತ್ಕೊಂಡಿಲ್ಲ, ಆ ಸರಿಯಾಗಿ ನಡೆದಿಲ್ಲ, ಈಗ ಎತ್ಕೊಂಡಿರೋದು ಅಷ್ಟೇ ಸಾಲ, ನೀವು ಆಗಿನಿಂದ ಸಾಲ ಎತ್ಕೊಂಡಿಲ್ಲ, ಹಂಗಾಗಿ ಏನು ಲಾಭಾಂಶ ಇಲ್ಲ ನಿಮ್ಗೆ.
ಹಾ ಯಾಕೆ? ಅದು ನಿಮ್ ಅದು ಅವ್ರ ಲೆಕ್ಕ, ನಮ್ಮ ಲೆಕ್ಕದಲ್ಲಿ ಬರಲೇಬೇಕು,
ಹಾ ಕೊಡಲ್ಲ. ಹಾ ಅದು ಅವ್ರ ಲೆಕ್ಕ, ಅವ್ರ ಲೆಕ್ಕ, ಅದು ಅವ್ರ ಲೆಕ್ಕ.
ಅದು ಬಿಡುವುದಿಲ್ಲ.
ನಾನ್ ಹೇಳ್ದೆ ಬೆಳಿಗ್ಗೆ ಎರಡೇ ಮಾತು ಹೇಳ್ದೆ, ಪಾಸ್ಬುಕ್ ಕೊಟ್ರೆ ಕಟ್ತೀನಿ, ಇಲ್ಲಾಂದ್ರೆ ಕಟ್ಟಲ್ಲ, ಎರಡೇ ಮಾತು. ನಾನ್ ಬುಕ್ ಬಿಸಾಕ್ ಬಂದಿದೆ, ನಾನ್ ಕಟ್ಟಲ್ಲ ಅಂದ್ರೆ ಕಟ್ಟಲ್ಲ ಅಂತ ತಗೋ ಬಂದೆ, ಬುಕ್ ಅಟ್ಟಿ ತಂದು ಬಿಸಾಕಿದೆ, ಮತ್ತೆ ಬಂದು ನಮ್ಮ ಮಿಸ್ಸಸ್ ಹತ್ರ ಕಟ್ಸ್ಕೊಂಡ್ ಹೋಗಿದ್ದಾರೆ.
ಹಾ ಹಾ ಹೌದಾ?
ಹಾ
ಅದು ನಿಮ್ಮ ಮಿಸಸ್ ಯಾಕೆ ಕೊಟ್ಟದ್ದು?
ಅವರು ನನ್ ಕಟ್ಟಿಲ್ಲ ಅಂತ ಹೇಳಿ ಕಟ್ಬಿಟ್ಟಾರ.
ಯಾಕೆ
ಹಾ, ಅವ್ರಿಗೆ ಗೊತ್ತಿಲ್ಲ, ಏ ಕಟ್ಟಿಲ್ಲ ಅಂತ ಹೇಳೋರೆ, ಬಂದವ್ರೆ ಕೇಳೋರೆ ಕಟ್ಟೋರೆ. ಅದು ಹೇಳ್ದೆ ಮುಂದುವಾರದಿಂದ ನೀವು ಕಟ್ಬೇಡಿ ಅಂತ. ನಾ ಆಮೇಲೆ ಸರ್ ನಾ ಇನ್ನೊಂದು ಅನ್ಕೊಂಡಿದ್ದೆ ಸರ್, ನಾನೇ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ಕೊಂಡಿದ್ದೆ. ಪಾಸ್ಬುಕ್ ಕೇಳಿದ್ರೆ ಕೊಡ್ತಾ ಇಲ್ಲ ಅಂತೇಳಿ ನಮ್ಮ ಅರಕೆರೆ ಸ್ಟೇಷನ್ ಕಂಪ್ಲೇಂಟ್ ಕೊಡೋಣ ಅಂತ ಅನ್ಕೊಂಡಿದ್ದೀನಿ ಸರ್. ಕೊಡ್ಬೋದಾ?
ಅದಕ್ಕೆ ಅಲ್ಲ ಅಲ್ಲ, ನೀವು ಕೊಡಬೇಕಾದ್ರೆ ಅವರು ನಿಮ್ಮ ಮನೆಗೆ ಬಂದಿದ್ದಾರೆ ಈಗ?
ಹಾ ಹಾ ಬಂದಿದ್ರು ಸರ್, ಬೆಳಗ್ಗೆ ಬಂದಿದ್ರು.
ಬಂದು ಅದರ ವಿ ಅದರ ವಿಡಿಯೋ ಮಾಡಲಿಲ್ವಾ?
ಇಲ್ಲ ಸರ್, ಮಾಡ್ಕೊಂಡಿಲ್ಲ ಮಾಡ್ಕೊಂಡಿಲ್ಲ.
ಯಾಕೆ ಮಾಡಲಿಲ್ಲ ಸರ್?
ಅವ್ರೇನು ಕಿರಿಕ್ ಮಾಡ್ಲಿವಲ್ಲ ಫಸ್ಟ್ ಸ್ಟಾರ್ಟಿಂಗ್, ಹಂಗಾಗಿ ನಾವೇನು ವಿಡಿಯೋ ಮಾಡ್ಕೊಳಕ್ ಹೋಗ್ಲಿಲ್ಲ.
ಸರಿ, ಇಲ್ಲಿ ಕೇಳಿ,
ಮುಂದ್ವಾರ ಕಟ್ಟಿಲ್ಲ ಅಂದ್ರೆ ಮತ್ತೆ ತಿರ್ಗಿ ಬಂದೇ ಬರ್ತಾರೆ.
ಈಗ ನೀವು ಕಟ್ಟೋದು ಬೇಡ, ಅವ್ರ ಮನೆಗೆ ಬರಬೇಕು, ನೀವು ವಿಡಿಯೋ ಮಾಡಬೇಕು.
ಹಾ ಹಾ ಹಾ
ಆ ವಿಡಿಯೋವನ್ನು ನಂಗೆ ಕಳಿಸ್ಬೇಕು.
ಹಾ
ಈಗ ವಿಡಿಯೋ ಕಳಿಸ್ಬೇಕು. ಆಮೇಲೆ ಆ ಎಲ್ಲ ಯಾರೆಲ್ಲ ಬರ್ತಾರೋ ಅವರೆಲ್ಲ ಫೋಟೋ ಬರಬೇಕಾದ್ರೆ ವಿಡಿಯೋ ಬರಲೇಬೇಕು.
ಹಾ ಹಾ
ನಿಮ್ಮ ಮನೆಯವ್ರದ್ದು ಬರೋದು ಬೇಡ, ಆಯ್ತಾ?
ಹಾ ನಮ್ಮ ಮನೆಯವ್ರು ಬರೋದು ಬೇಡ.
ನಿಮ್ಮ ಮನೆಯವ್ರದ್ದು ಯಾರ್ದು ಕೂಡ ಫೋಟೋ ಬರಬಾರ್ದು.
ಹಾ
ಯಾರು ನಿಮ್ಮ ಮನೆಗೆ ವಸ್ ಬಂದಿದ್ದಾರಾ ಅವರ ವಿಡಿಯೋ ಬರಬೇಕು.
ಹಾ
ನೀವು ಕೇಳಬೇಕು, ಅವ್ರು ಬರುವಾಗಲೇ ಕೇಳಬೇಕು, ನೀವು ಬರುವಾಗ ನಮ್ಮ ಮನೆಗೆ ನೀವು ಕೋರ್ಟಿನ ಪರ್ಮಿಷನ್ ತಕೊಂಡ್ಬಂದಿದ್ದೀರಾ?
ಹಾ ಹಾ ದುಡ್ಡು ಎತ್ಕೊಳಗ ಬೆಳಗ್ಗೆನೆ ಕೇಳಿದೆ ಸರ್ ನಾನು.
ಹಾಂ, ಅಲ್ಲ ನೀವು ಕೇಳಿ ಪ್ರೇ ಈಗ ಅಲ್ಲ, ಈಗ ಕೇಳಿದರೆ ಪ್ರಯೋಜನ ಇಲ್ಲ, ಯಾಕಂದ್ರೆ ನೀವು ವಿಡಿಯೋ ಮಾಡಲಿಲ್ಲ.
ಹಾ ದುಡ್ಡು ಎತ್ಕೊಳಕ್ ಯಾರು ಬೇಕಾಗಿಲ್ಲ ನಿಮ್ಗೆ? ಹಾ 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 ಮಾಡಿಲ್ಲ ಸರ್, ಮಾಡಿಲ್ಲ.
ಈಗ ನೀವು ಕ ನೀವು ಕಂಪ್ಲೇಂಟ್ ಮಾಡಿದ್ರೆ ಅದಕ್ಕೆ ಪ್ರೂಫ್ ಏನುಂಟು? ನನ್ನ ಮನೆಗೆ ಬಂದಿದ್ದಾರೆ ಅಂತ ಹೇಳಿ ಹೇಳಿದಕ್ಕೆ ಪ್ರೂಫ್ ಏನುಂಟು?
ಹಾ
ಏನಿಲ್ಲ.
ಏನಿಲ್ಲ ಏನಿಲ್ಲ ಸರ್. ಹಾ
ಇದು ಮೇನ್ ಇರೋದು, ಗೊತ್ತಾಯ್ತಾ?
ಹಾ
ನಾಳೆ ನಿಮ್ಮ ಮನೆಗೆ ಬಂದು ಏನೋ ಟಾರ್ಚರ್ ಮಾಡಿದರು, ಏನು ಮಾಡ್ತೀರಾ?
ಹ್ಮ್ ಅದೇನೆ ಅದೇನೆ ಸರ್, ಅದಕ್ಕೆ ಆಗಲ್ಲ.
ಅದಕ್ಕೆ ಪ್ರೂಫ್ ಇಲ್ಲದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೆ ಪ್ರೂಫ್ ಬೇಕು.
ಹಾ ಓಕೆ.
ಹಾಂ, ನಿಮ್ಮ ಮನೆಗೆ ಯಾರೆಲ್ಲ ಬಂದಿದ್ದಾರೆ ಅವರೆಲ್ಲ ಡೀಟೇಲ್ ಬೇಕು ನಿಮಗೆ,
ಇವತ್ತಿಬ್ರೆ ನಮ್ಮೂರ್ ಎಸ್ ಪಿ ಒಬ್ರು ಬಂದಿದ್ರು, ಮತ್ತೆ ಅವ್ರ ಜೊತೆಲಿ ಯಾರೋ ಇನ್ನೊಬ್ರು ಬಂದಿದ್ರು, ಇಬ್ರೇ ಬಂದಿದ್ರು ಅಷ್ಟೇ.
ಹೌದಾ?
ಹೌದು ಸರ್, ಯಾರು ಬಂದಿಲ್ಲ.
ಹಾಂ, ನೀವೇ ಇನ್ನು ಮುನ್ ಹಾಂ ಇನ್ನು ಇನ್ನು
ಇದಾಗ್ಲೇ ನಾನು ಎರಡು ತಿಂಗಳು ಎರಡು ಮೂರು ತಿಂಗಳಿಂದನೂ ಇದೇ ಗಲಾಟೆ ಸರ್, ಪ್ರತಿ ವಾರನು ಪ್ರತಿ ದಿನ ಚರ್ಚೆ ನಂದು.
ಹ್ಞೂ
ಆದ್ರೆ ಏನಾಗಿದೆ ಅಂದ್ರೆ ಇಲ್ಲಿ ನಮ್ಮೂರಲ್ಲಿ ನಮ್ಮೂರಲ್ಲಿ ಯಾರು ಎಸ್ ಪಿ ಅಂತ ಹೇಳಿ ಮಾಡಿ ಕಟ್ಟಿಸ್ತಾವ್ರಲ್ಲ, ಅವ್ರಿಗೆ ಎದುರ್ಕೊಂಡು ಜನ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ.
ಹಾಂ ಅವರಿಗೆ
ಅವ್ರಿಗೆ ಎದ್ರಕೊಂಡು ಏ ಅವ್ರ ಹಂಗೆ ಹಿಂಗೆ ಅಂತ ಗಲಾಟೆ ಮಾಡ್ತಾರೆ ಅಂತ ಹೇಳಿ ಎದ್ರಕೊಂಡು ನನಗ್ ಸಪೋರ್ಟ್ ಮಾಡೋರು ಯಾರು ಇಲ್ಲ ಇಲ್ಲಿ.
ಸುಮ್ಮನೆ ಸರ್ ಅದೆಲ್ಲ
ನಾನ್ ಕೇಳೋದ್ ಸರಿ ಇಲ್ಲ ಬಿಡ್, ಅವ್ನ್ ಕೇಳ್ತಾರ ಸರಿ ಅಂತ ಯಾರು ಸಪೋರ್ಟ್ ಮಾಡೋರಿಲ್ಲ. ನಾನು ಒಬ್ಬನೇ ಫೇಸ್ ಮಾಡ್ತಾ ಇದೀನಿ ಮೂರ್ ತಿಂಗಳಿಂದ.
ಅದು ಇಲ್ಲ, ನೀವೇನು ಹೆದರಬೇಡಿ.
ಅಂದ್ರೆ ಒಂದಷ್ಟ್ ಜನ ಇದಾರೆ ಸರ್, ಒಂದಷ್ಟ್ ಜನ ಇದಾರೆ, ಬಟ್ ಎದುರ್ತಾ ಇದಾರೆ.
ನೀವೊಂದು ನೀವೊಂದು ಐಡಿಯಾ ಮಾಡಿ, ಅವರನ್ನು ನನಗೆ ನನಗೆ ಒಂದು ಕಾಲ್ ಮಾಡ್ಲಿಕ್ಕೆ ಹೇಳಿ ಅವ್ರ ಹತ್ರ ನಾನು ಮಾತಾಡಿ, ನೀವು ಅವರೊಟ್ಟಿಗಿದ್ದು ನಂಗೊಂದು ಕಾಲ್ ಮಾಡಿ.
ಹಾ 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 ಸುಮಾರು ಜನ ಇದಾರೆ ಸರ್ ನನ್ನ ಜೊತೆಲೆ, ಬಟ್ ಅವ್ರು ಮುಂದೆ ಬರ್ತಾ ಇಲ್ಲ, ಹಿಂದೆ ಹಿಂದೆ ಸಪೋರ್ಟ್ ಮಾಡ್ತಾ ಇರ್ತಾರೆ.
ಹ್ಞೂ ಇಲ್ಲ ಇಲ್ಲ, ಹಾಗೆಲ್ಲ ಹಾಗೆ
ನೀನ್ ನಿನ್ಸಿದ್ರೆ ನಾನು ನೆನೆಸ್ತೀನಿ, ನೀನ್ ನಿನ್ಸಿದ್ರೆ ನಾನು ನೆನೆಸ್ತೀನಿ.
ಹಾಗೆ
ಹ್ಮ್ ಅದಕ್ಕೆ ನಾನ್ ನಿಮ್ಮನ್ನೇ ಈ ಕಡೆ ಕರ್ಸುವ ಅಂತ ಅನ್ಕೊಂಡೆ ಸರ್. ಖರ್ಚಾದ್ರೂ ಪರವಾಗಿಲ್ಲ, ನನ್ ನನ್ ಕಡೆಯಿಂದನೇ ನಿಮ್ ಸಂಚಾರಿ ಸ್ಟುಡಿಯೋದವ್ರನ್ನ ಇಲ್ಲಿ ಕರ್ಸಿ ಮಾತಾಡ್ಸುವ, ಅವ್ರಿಗೆಲ್ಲ ಧೈರ್ಯ ಬರ್ತದೆ, ವಿಚಾರ ತಿಳ್ಕೊತಾರೆ ಅಂತ ನಾನ್ ಅನ್ಕೊಂಡೆ.
ಸರ್ ಸರ್ ಬರ್ಬೋದು ಈಗ ಬರಲಿಕ್ಕೆ, ಯಾಕಂದ್ರೆ ಎಲ್ಲ ಕಡೆಯಲ್ಲಿ ಈಗ ನಮ್ಮನ್ನು ಇದು ಮಾಡ್ತಾ ಇದ್ದಾರೆ, ಅವರು ಟಾರ್ಗೆಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಟಾರ್ಗೆಟ್ ಮಾಡಿದ್ದಾರೆ ಸರ್, ಟಾರ್ಗೆಟ್ ಮಾಡ್ಕೊತಾರೆ. ಹಾ
ಅದಕ್ಕೋಸ್ಕರ ನಾವು ಈಗ ಬರ್ಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದೇವೆ.
ಹಾ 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 ಸಂಸ್ಥೆ ಇದು ಅಗಾಧವಾದ ಸಂಸ್ಥೆ ಸರ್, ಹಂಗಾಗಿ ಇದು ಸ್ವಲ್ಪ ಪ್ರಾಬ್ಲಮ್.
ಅನುಭವಿಸು. ಈಗ ಈಗ ಇಳಿದದ್ದು ನಾವು ಕಡಲಿಗೆ, ಸಮುದ್ರ ಸಮುದ್ರಕ್ಕೆ ಇಳಿದಿದ್ದೇವೆ.
ಹಾ ಹೌದೌದು.
ಈಗ ಸಮುದ್ರವನ್ನು ಇದು ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಉಂಟು.
ಹ್ಮ್ ಕಷ್ಟ.
ಹಾ
ಇದೆಲ್ಲ ಹಂಗಾಮಿ ಅಲ್ವಾ ಸರ್, ಹಂಗಾಮಿಲಿ ನಡೀತಾ ಇರೋದಲ್ಲ, ಹಂಗಾಗಿ ಎಲ್ಲ ಕಷ್ಟನೇ.
ಹ್ಮ್ ಹೌದೌದು.
ನಾನ್ ನಾನೇನ್ ಕೇಳ್ತಿಲ್ಲ ಸರ್, ಅವ್ರ ಸಂಘ ಮಾಡಿದ್ಮೇಲೆ ಒಂದು ಅಕೌಂಟ್ ಮಾಡಿದ್ಮೇಲೆ ಬರೀ ಪಾಸ್ಬುಕ್ ಕೊಡಿ.
ಹ್ಮ್
ನೀವ್ ಎಷ್ಟು ತಗೊಂಡ್ ನಮ್ಮ ಐಡಿಲಿ ನೀವ್ ಎಷ್ಟು ಲಕ್ಷ ಲೋನ್ ತಗೊಂಡಿರ್ಬೋದು ನಮಗ್ ಗೊತ್ತಾ?
ಇಲ್ಲ,
ಅದಕ್ಕೆ ನಮಗದು ಕೊಡಿ, ಪಾಸ್ಬುಕ್ ಕೊಡಿ ಅಂತ ನಾನು ಇಷ್ಟೇ ಕೇಳ್ತಾ ಇರೋದು.
ಹಾ, ನಿಮ್ಮ ಹತ್ರ ಹೇಳ್ತಾರೆ ನಿಮ್ಮ ಮನೆಗೆ ನಿಮ್ಗೆ ಹಣ ಕಟ್ಲಿಕ್ಕೆ ಆಗದಿದ್ರೆ ಸಾಯಿರಿ ಅಂತ ಹೇಳ್ತಾರೆ.
ಹಾ
ನೀವು ಸತ್ರೆ ಅವ್ರಿಗೆ ಏನಾಗ್ತದೆ ಅಂದ್ರೆ ಅವ್ರಿಗೆ ಸಹ ಅವರಿಗೆ ಐದು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ತಾರೆ.
ಹಾ
ಐದು ಲಕ್ಷ ಬಂತು.
ಹೌದು.
ನಿಮ್ಮ ಹಣ ಇರೋ ಎಷ್ಟು ಇರೋದಲ್ಲಿ ಎರಡು ಲಕ್ಷನ ಒಂದು ಲಕ್ಷನ ಏನೇ ಇರ್ತದೆ.
ಹ್ಮ್ ಹಾ ಹೌದು, ಎರಡು ಲಕ್ಷ ಇರ್ತದೆ.
ಐದು ಲಕ್ಷ ಅವರಿಗೆ ಬಂತು, ಹೌದಾ?
ಹೌದು.
ಎಷ್ಟು ಲಾಭ ಬಂತು?
ಹ್ಮ್
ಕೇಂದ್ರ ಸರ್ಕಾರದಿಂದ ಆ ಈಗೀಗೆ ಆಗಿದೆ ಅಂತ ಅದಕ್ಕೆ ಅಲ್ಲಿಂದ ಕೂಡ ಹಣ ವಸೂಲು ಮಾಡ್ತಾರೆ ನೋಡಿ, ಆಚೆ ಈಚೆ ಅಂತ ಹೇಳಿ ಅವ್ರ ಹತ್ರ ಹಣ ಆಯ್ತು, ಸರಿಯಾ?
ಹಾ ಹ್ಮ್ ಹೌದು ಹೌದು.
ನಾವು ನಮ್ಮ ಮನೆಯಲ್ಲಿ ಒಂದು ಸದಸ್ಯ ಹೋಯ್ತು, ಲಾಭ ಅವರಿಗೆ, ಹೌದಲ್ವಾ?
ಹಾ ಹೌದು, ನಮ್ಮ ಹೌದು. ಹ್ಮ್ ಹ್ಮ್
ಇದಕ್ಕೋಸ್ಕರ ನಾವೀಗ ಎಲ್ಲರೂ ಇದನ್ನು ನಿಲ್ಲಿಸ್ಬೇಕೀಗ. ಅದಕ್ಕೆ ನೀವೆಲ್ಲರೂ
ಹೌದು ಸರ್, ನಾನ್ ಸುಮಾರು ಚರ್ಚೆ ಮಾಡಿದ್ದೆ ಸರ್. ಅದ್ ಅದ್ಯಾವ್ದೋ ಒಂದು ಬುಕ್ ಓದಿ ನೂರ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟೆ ಅಂತ ಹೇಳ್ತಾರೆ. ನಾನ್ ಹೇಳ್ದೆ, ಊರಲ್ಲಿ ಹಾಕೋ ಅಂಗಡಿ ತಗೋ ಮೂರು ರೂಪಾಯಿ ಪೇಪರ್ ಹಾಕ್ಸೋಕೆ ನಾವು ಓದಲ್ಲ, ನಾವು ದುಡ್ಡು ಕೊಟ್ಟು ಯಾಕೆ ನಿಮ್ ಸಂಸ್ಥೆ ಬುಕ್ ಓದ್ಬೇಕು?
ಹ ನೀವು ಕೇಳಿ ಅವರಿಗೆ ಒಂದು, ನೀವು ಆ ಎಲ್ ನೀವು ಅದು ಇದು ನಿರಂತರಕ್ಕೆ ತರ್ತೀರಲ್ಲ, ಅವರಿಗೆ ಹತ್ತು ರೂಪಾಯಿ ಕಮಿಷನ್ ಬರ್ತದೆ ಅದರಲ್ಲಿ.
ಹಾ ಹಾ
ಒಂದು ಲೋನ್ ಅರ್ಜಿ ಮಾಡಿದರೆ ನಾವು ಮುನ್ನೂರ ಐವತ್ತು ರೂಪಾಯಿ ಸಿಗ್ತದೆ ಮೇಡಮ್ಗೆ.
ಹಾ
ಒಂದು ಎಲ್ ಐ ಸಿ ಅರ್ಜಿ ಮಾಡಿದರೆ ನಾಲ್ನೂರ ಐವತ್ತು ರೂಪಾಯಿ ಸಿಗ್ತದೆ.
ಹಾ
ಒಂದು ಭೀಮಾ ಪಾಲಿಸಿ ಮಾಡಿದರೆ ಅವರಿಗೆ ನಾಲ್ನೂರ ಐವತ್ತು ಬರ್ತದೆ, ಲೆಕ್ಕ ಮಾಡಿ.
ಹಾ ಹೌದು.
ಹ ಮತ್ತೆ ಒಂದು ಸುರಕ್ಷೆ ಮಾಡಿದರೆ ಅವರಿಗೆ ನೂರು ಇನ್ನೂರು ರೂಪಾಯಿ ಬರ್ತದೆ, ಲೆಕ್ಕ ಮಾಡಿ ಅಂದೆ.
ಹ್ಮ್ ಹ್ಮ್
ಅವರಿಗೆ ಹಣ ಆಯ್ತಲ್ಲ, ಒಂದು ತಿಂಗಳಿಗೆ ಅವರು ಮೂವತ್ತೈ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ದುಡಿತಾರೆ ನೋಡಿ. ಏನು ಏನ್ ಮಾಡ್ತಾರೆ, ಬರೇ ಬ್ಯಾಗ್ ಹಾಕೊಂಡು ಸೇಲ ದುಗ್ಗಮ್ಮನ ಹಾಗೆ ಬ್ಯಾಗ್ ಹಾಕೊಂಡು ಮನೆ ಮನೆಗೆ ಹೋಗ್ತಾರೆ.
ಹಾ ಹ್ಮ್ ಹ್ಮ್
ಹಾ, ಎರಡು ಲಾಭ ಆಗ್ತದೆ, ಮೇಲ್ಗಡೆ ಮತ್ತು ಕೆಳಗಡೆ.
ಹಾ ಹ್ಮ್ ಹ್ಮ್ <laughs> ಆಯ್ತು.
ಕೈಯಲ್ಲಿ ಹಣ ಆಗ್ತದೆ, ಎರಡು ಕೂಡ ಆಗ್ತದೆ ಅವರಿಗೆ. ಮತ್ತೆ ಗಂಡನು ಬೇಡ ಅವರಿಗೆ, ಯಾಕೆ?
ಹಾ
ಸಂಸ್ಥೆ ಒಳ್ಳೇದಿರ್ತದಲ್ಲ, ಸಂಸ್ಥೆಯೊಳಗೆ ಬೇಕಾದದ್ದೆಲ್ಲ ಸಿಗ್ತದೆ, ಹಣಕ್ಕೆ ಹಣ ಸಿಗ್ತದೆ, ಇದಕ್ಕೆ ಇದು ಕೂಡ ಸಿಗ್ತದೆ.
ಹೌದೌದು. ಹ್ಮ್ ನಿಮ್ಮ sanchari studio ನೋಡೇ ನಾನು ಇಷ್ಟು ಧೈರ್ಯ ಮಾತಾಡಕ್ಕೆ, ಅವ್ರ ಹತ್ರ ಮಾತಾಡಕ್ಕೆ ಇಷ್ಟು ಧೈರ್ಯ ಬಂದು, ನಿಮ್ಮ ವಿಡಿಯೋಗಳು ನೋಡಿದ್ಮೇಲೆ ನಂಗೆ ಧೈರ್ಯ ಬಂತು. ಆ, ಏನ್ ತಿಳ್ಕೋಬೇಕು ಏನು ಎಂತ ಅಂತ.
ಏನ್ ಹೇಳ್ತೀರಲ್ಲ,
ಆಮೇಲೆ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದೆ ಸರ್ ಕುಂತ್ಕೊಂಡು ನಾನು.
ಹಾ,
ಬಡ್ಡಿಗೂ ಬಡ್ಡಿ, ಬಡ್ಡಿಗ್ ಬಡ್ಡಿ, ಸಿಕ್ಕಾಪಟ್ಟೆ ಬಡ್ಡಿ.
ಕೇಳೋರಿಲ್ಲ ಸರ್ ಇಲ್ಲಿ, ಯಾರಿದ್ದಾರೆ ನೋಡಿ.
ಹಾ ಹೇಳೋರಿಂದ ಯಾರಿಲ್ಲ. ಆ, ನಮ್ಮೂರ್ಲಿ ಕೆಲವೊಬ್ರು ಏ ಇದೇ ಸರಿ ಮಂತ ಎಲ್ಲೂ ಕೊಡಲ್ಲ ಇಷ್ಟೊಂದು ದುಡ್ಡು.
ಈ ಬಿಜೆಪಿ ಕಾಂಗ್ರೆಸ್ ಎರಡು ಕೂಡ ಇವರ ಕೈಯೊಳಗೆ ಇರೋದು.
ಹೌದು, ಈ ಇರೋದ್ಕೆ ಸರ್ ಇಷ್ಟು ಧೈರ್ಯದಲ್ಲಿ ಅವ್ರು ಮಾಡ್ತಾ ಇರೋದು.
ನಾವು
ಆರ್ ಬಿ ರೂಲ್ಸ್ ನ ಬ್ರೇಕ್ ಮಾಡ್ಕೊಂಡ್ ಮಾಡ್ತಾವ್ರೆ ಅಂತಂದ್ರೆ ಅವ್ ಸರ್ಕಾರದ ಕಿಮ್ಮತ್ತಿರೋದಕ್ಕೆ ಅವ್ರು ಮಾಡ್ತಾ ಇರೋದು.
ಹಾ ಅದೇ ಹಾ ಅದೇ ನೋಡಿ, ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ನಾವು ಯಾವತ್ತು ಬಿಜೆಪಿ ಗೌರ್ಮೆಂಟ್ ಅಂತ ಹೇಳ್ತೇವಲ್ಲ, ನಾವು ಅದನ್ನು ಮೊದಲು ನಿಲ್ಲಿಸ್ಬೇಕು.
ಹ್ಮ್ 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 ಹ್ಮ್
ಅದನ್ನು ನಿಲ್ಲಿಸಿದ್ರೆ ಇಲ್ಲಿ ಸರಿ ಆಗ್ತದೆ.
ಹ್ಮ್
ಬಿಜೆಪಿಗೂ ಯಾವುದು ಬೇಡ, ಬಿಜೆಪಿ ಬೇಡ, ಕಾಂಗ್ರೆಸ್ ಬೇಡ.
ಹೌದು.
ನೋಡಿ, ನಾವು ನಾವು ಇಲ್ಲಿ ನೋಡಿ ಓಟ್ ಹಾಕ್ತೇವೆ, ಅವರು ಶ್ರೀಮಂತರಾಗ್ತೇವೆ.
ಹ್ಮ್ ಹೌದು, ಬಡವರು ಓಟ್ ಹಾಕ್ತಾರೋ ಬಡವರಾಗಿ ಬಡವರಾಗೆ ಇರೋದು.
ಹ ನಾವು ಬಡ ನಾವು ಬಡವರಾಗಿರ್ತೇವೆ, ಯಾರು ಕೂಡ ಒಂದು ರೂಪಾಯಿ ಕೊಡುದಿಲ್ಲ ಸರ್.
ಹೌದು.
ಹಾ, ನಮ್ಮ ಕಷ್ಟಕ್ಕೆ ಯಾರಿಲ್ಲ. ನಮ್ಮ ಕಷ್ಟಕ್ಕೆ ನೋಡಿ ನೆರೆಕರೆಯಲ್ಲಿ ಯಾರು ಬರ್ತಾರೆ ಅವರೇ ನಮ್ಮ ಕಷ್ಟಕ್ಕೆ ಇರುದು.
ಹೌದು ಹೌದೌದು.
ಹೌದಲ್ವಾ? ಈಗ ನೋಡಿ, ಈಗ ನೀವು ಸೋತಿದ್ದೀರಿ, ಈಗ ಯಾರು ಬರ್ತಾರೆ ನೋಡಿ?
ಯಾರು ಬರಲ್ಲ ಈಗ, ಯಾರು ಬರಲ್ಲ.
ಹಾ, ರಾಜ್ಯ ಯಾಕೆ ನಿಮ್ ನೀವು ಓಟ್ ಹಾಕ್ಲಿಲ್ಲ ಸರ್?
<laughs>
ನಿಮ್ ಕಷ್ಟನ ಹೋಗಿ ಹೇಳಿ ಅವ್ರ ಹತ್ರ, ನಾವು ಓಟ್ ಹಾಕಿದ್ದೇವೆ, ನಮ್ ಕಷ್ಟ ಬಂದಿದೆ, ಏನ್ ಮಾಡ್ತೀರಾ ಅಂತ.
ಹ್ಮ್.
ಏ ಅದು ನೀವು ತೆಗೆದಿಯಲ್ಲ ಕಟ್ಟ ಕಟ್ಟ, ನಿಮ್ಗೆ ಅದಕ್ಕೆ ಗೊತ್ತಿಲ್ಲ, ಕಟ್ಟು ಕಟ್ಟದ್ರೆ ಮತ್ತೆ ನಾಳೆ ನಿಮ್ಗೆ ಬರ್ತಾರೆ ಅಲ್ಲಿ ನಿಮ್ಮನ್ನು ಎತ್ತಾಕೊಂಡು ಹೋಗ್ಲಿಕ್ಕೆ.
ಇವತ್ತಿಗೆ ಒಂದ್ ವಾರದಲ್ಲಿ ಅರಕೆರೆ ಸ್ಟೇಷನ್ಗೆ ಹೋಗಿದೆ ಸರ್ ನಾನು. ಒಂದ್ ಕಂಪ್ಲೇಂಟ್ ಬಂದಿತ್ತು ಈ ಸಂಘದ ಬಗ್ಗೆನೆ. ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ, ನನ್ನ ಮಗ ಸೊಸೆ ದುಡ್ಡು ಎತ್ಕೊಂಡ್ ಹೊಂಟೋಗವ್ರೆ, ನಮ್ಮ ಹತ್ರ ಬಂದು ಜಗಳ ಮಾಡ್ತಾರೆ ಅಂತ ಹೇಳಿ ಕಂಪ್ಲೇಂಟ್ ತಂದಿದ್ರು ಅರಕೆರೆ ಅವ್ರೆ.
ಹಾ
ಅವರು ತಗೊಳ್ಳಿಲ್ಲ ಕಂಪ್ಲೇಂಟ್.
ಹಾ
ಇದು ಸಿವಿಲ್ ಮ್ಯಾಟರ್ ಬರ್ತದೆ, ನಮ್ಗೆ ಬರಲ್ಲ ಕಣಮ್ಮ, ಕರ್ಸಿ ಹೇಳ್ತೀವಿ ಹೋಗಿ ಅಂತ ವಾಪಸ್ ಕಳ್ಸಿದ್ರು.
ಹಾ ಹಾ
ನನ್ಗೊಬ್ರು ಅವ್ರು ಪಿ ಜಿ ಚೆನ್ನಾಗಿ ಪರಿಚಯ ಇದಾರೆ ಅವರು.
ಅಲ್ಲ, ನೀವು ಡೈರೆಕ್ಟ್ ಎಸ್ ಪಿಗೆ ಕಂಪ್ಲೇಂಟ್ ಮಾಡಿ.
ಹಾ, Mandya district, Mandya Mandya district.
ನಿಮ್ಮ ಡಿಸ್ಟಿಕ್ ಯಾವುದು? Mandya ಡಿಸ್ಟಿಕಾ? ನೀವು ಡೈರೆಕ್ಟ್ ಒಂದು ಎಸ್ ಪಿಗೆ ಲೆಟರ್ ಬರೀರಿ ಅಂತ ರಿಜಿಸ್ಟರ್ ಪೋಸ್ಟ್ ಮಾಡಿ.
ಹಾ, ಯಾಕಂದ್ರೆ ಇದು ಸಂಸ್ಥೆ ಸ್ವಲ್ಪ ಜಾಸ್ತಿ ಎಲ್ಲ ನೀವ್ ಹೇಳಂಗ್ ರಾಜಕೀಯ ಮಿಂಗಲ್ ಇರೋದ್ರಿಂದ ನಮ್ಮನ್ನ ಕಡೆಗಣಿಸ್ತಾರೆ ಅಂತ ಸ್ವಲ್ಪ ಡೌಟ್ ಸರ್. ಏನ್ ಸಣ್ಣ ಪುಟ್ಟ ಕಂಪ್ಲೇಂಟ್ಗೆ ರೆಸ್ಪಾನ್ಸ್ ಮಾಡ್ತಾರ?
ಅಲ್ಲಲ್ಲ, ಇಲ್ಲ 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 ನಾನು ಅದಕ್ಕೆ ನಿಮ್ಮ ಹತ್ರ ಹೇಳಿದ್ದು, ನೀವು ಎಸ್ ಪಿ ಆಫೀಸಿಗೆ ಹೋಗಿ ಒಂದು ಕಂಪ್ಲೇಂಟ್ ಬರ್ ತಗೊಂಡೋಗಿ, ಎಸ್ ಪಿ ಅವರು ತಗೊಳ್ಳೋದಿದ್ರೆ ರಿಜಿಸ್ಟರ್ ಪೋಸ್ಟ್ ಮಾಡಿ, ಆಮೇಲೆ ನಮ್ಮ ಹತ್ರ ಹೇಳಿ, ಬಾಕಿ ನಾವು ತೆಗಿತೇವೆ, ನಾವು ನೋಡ್ಕೊಳ್ತೇವೆ.
ಹ್ಮ್ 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 ಹಾಂ ಸರ್, ಓಕೆ ಸರ್, ಓಕೆ ಓ ಮಾಡ್ತೀನಿ ಸರ್, ಅದಕ್ಕೇನಿಲ್ಲ.
ಅಷ್ಟು ಮಾಡ್ಬೋದಾ ಸಾರ್? ಯಾವ ನಾನೆಲ್ಲ ನಾವು ಒಗ್ಗಟ್ಟಾದ್ರೆ ಏನು ಮಾಡೋಕ್ಕಾಗಲ್ಲ ಯಾರಿಗೆ.
ಹಾ ಹೌದು ಸರ್. ಸರ್ ನಾನು ಹೇಳಿದ್ನಲ್ಲ, ಇನ್ನೊಂದಿಬ್ರು ಮೂರ್ ಜನ ನನ್ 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 ಸಪೋರ್ಟ್ ಬಂದ್ರೆ ಯಾರು ಬೇಕಾಗಿಲ್ಲ ಸರ್, ನಾನೇ ನಿಲ್ಲಿಸ್ತೀನಿ ಇಲ್ಲಿ.
ಹಾ,
ಹ್ಮ್ ಹಾ ಹಾ
ನೀವು ಮೊದಲು ನಿಲ್ಸಿ ನೋಡಿ, ನಿಮ್ಮ ಕಾಲ್ ನಿಲ್ಲಿ, ನಿಮ್ಗೆ ಆಟೋಮೆಟಿಕ್. ಈಗ ನೋಡಿ, ನಾನು ಫಸ್ಟಿಗೆ ನನಗೆ ಯಾರು ಇರಲಿಲ್ಲ, ನಾನು ಕೂಡ ಬಡವನೇ.
ಹಾ ಹಾ
ಈಗ ನನ್ನೊಟ್ಟಿಗೆ ಒಂಬತ್ತು ಲಕ್ಷ ಜನರಿದ್ದಾರೆ.
ಹಾ
ನಾನು ಇದಕ್ಕೆ ಇಳಿಯುವಾಗ ನಾನು ಒಬ್ಬನೇ ಇದ್ದದ್ದು. ಈಗ ಮಾಡ್ತಾ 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 ಒಂದು ದಿವಸಕ್ಕೆ ಕಡಿಮೆ ಅಂದ್ರೆ ಒಂದು ಇನ್ನೂರು ಸಂಘ ನಿಲ್ಸೀನಿ ಇದೇ ಫೋನಲ್ಲಿ.
ಹಾ ಹೌದು
ಕೆಲಸಕ್ಕೆಲ್ಲ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂದ್ರೆ ನಂಗೊಂದು ನೆಮ್ಮದಿ ಉಂಟು.
ಹಾ
ಯಾಕೆ ಹೇಳಿ, ಹತ್ತು ಜನರ ಕಣ್ಣೀರು ಒರೆಸ್ತೇನೆ ಅಂತ ಹೇಳಿ ಅದು ನಂಗೆ ನೆಮ್ಮದಿ ಅಷ್ಟೇ ಸಾಕು ದೇವರು ಕೊಟ್ಟದ್ದು.
ಹಾ ಹಾ ಹ್ಮ್ ಅದೇ ಹೇಳಿದ್ರು ಇವತ್ತು, ನೀವು ಸಂಘ ಕ್ಲೋಸ್ ಮಾಡ್ಕೊಳ್ಳಿ, ನೀವು ಇಷ್ಟು ಕಿರಿಕ ಅಂತಂದ್ಮೇಲೆ ನೀವು ಬೇಡ, ನೀವು ದುಡ್ಡು ಕಟ್ಬಿಡಿ, ಬಡ್ಡಿ ಜಾಸ್ತಿ ಅಂತಂದ್ಮೇಲೆ ನೀವು ನಿಮ್ಗೆ ಕೊಟ್ಬಿಡಿ, ನಮ್ಮ ಅಮೌಂಟ್ ಕಟ್ಬಿಡಿ ಅಂತ.
ಹಾ, ನೀವು ನಾವು ಇನ್ನು ಹಣ ಕಟ್ಟುವುದಿಲ್ಲ.
ಹ್ಮ್
ನಾನು ಕಟ್ಟಬೇಕಾದ್ರೆ ಬ್ಯಾಂಕಿನ ಪಾಸ್ ಪುಸ್ತಕ ಕೊಡಬೇಕು ಸಂಘದ್ದು, ಅದಕ್ಕೆ ಕಟ್ತೇನೆ, ಇಲ್ಲದ್ರೆ ಒಂದು ರೂಪಾಯಿ ಹಣ ಕಟ್ಟುವುದಿಲ್ಲ.
ಹ್ಮ್ ಸರ್ ನಿಮ್ಮ ವಿಡಿಯೋದಲ್ಲಿ ಒಂದು ನೋಡಿದೆ, ಇದೇನೋ ಇದು ಡೂಪ್ಲಿಕೇಟ್ ಪಾಸ್ಬುಕ್ ತಂದು ಕೊಟ್ಟಿದ್ದಾರೆ ಅಂತೇಳಿ ಒಂದು ವಿಡಿಯೋ ನೋಡಿದೆ.
ಹಾ, ಹೌದೌದು ಹೌದು,
ಹಾ, ಅದು ಆ ತರ ಎಸ್ ಬಿ ಐ ಅಂತ ಯಾಡ್ ಇರ್ತದೆ ಸರ್, ಅದು ಹೆಂಗೆ ಇವ್ರ ಸ್ವಂತ ಪ್ರಿಂಟ್ ಮಾಡ್ಕೊ ಬರೋದು ಹೆಂಗೆ ಅದು?
ಸ್ವಂತ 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 ಮಾಡೋದು ಇವರು.
ಹಾ, ಇವ್ರು ಸ್ವಂತ ಮಾಡೋದು ಅನ್ಸುತ್ತೆ ಅದು.
ಸಾರ್ ಸಾರ್ ಗೌರ್ಮೆಂಟ್ ಅನ್ನೇ ಖರೀದಿ ಮಾಡಿದ್ದಾರೆ ಅವರು.
ಓ, ಅದಕ್ಕೆ ಇವ್ರು ಆರ್ ಬಿ ಐ ರೂಲ್ಸ್ ನೇ ಬ್ರೇಕ್ ಮಾಡ್ಕೊಂಡ್ ಮಾಡ್ತಿರೋದು.
ಧರ್ಮಸ್ಥಳ ಹೇಗಿದೆ ಅಂದ್ರೆ, ಹಾ
ವಾರ ವಾರ ಬಡ್ಡಿ ಸೋಮವಾರ ಕೊಟ್ರೆ ಮಂಗಳವಾರ ಹಾಲ ವಾಪಸ್ ಕೊಡ್ಬೇಕು.
ಹಾ ಯಾರು ಯಾರು ಕೇಳ್ತಾರೆ ಸರ್ ರಾಜ್ಯಕ್ಕೆ ಅವರೊಟ್ಟಿಗೆ ನೋಡಿ, ನಾವು ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅಂತ ಹೇಳ್ತೇವಲ್ಲ, ನಾವು ದೊಡ್ಡರು ಸರ್, ನಾವು ದೊಡ್ಡರು.
ಇದು ಕೇಳೋರಿಲ್ಲ ಹೇಳೋರಿಲ್ಲ. ಹ್ಮ್ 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 ಹ್ಮ್
ಇದಕ್ಕೋಸ್ಕರ ನಾನು ಎಲ್ಲ ಹೇಳ್ತಾ ಇದ್ದೇನೆ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೇನೆ, ಯಾರ ಯಾವ ರಾಜ್ಯಕ್ಕೆ ನಮ್ಗೆ ಬೇಡ.
ಯಾವುದು ಬೇಡ, ನಾವು ಎಲ್ಲರೂ ಒಗ್ಗಟ್ಟಾಗಿ ದುಡಿಯುವ.
ಅಲ್ಲ ಸರ್, ಈಗ ನಾನು ಅಮೌಂಟ್ ಕಟ್ಟೋದ್ ನಿಲ್ಸಿದ್ರೆ ಅವ್ರು ಏನಾದ್ರು ಕಂಪ್ಲೇಂಟ್ ಕೊಡ್ಬೋದಾ?
ಯಾ ಏನ್ ಕೊಟ್ರೆ ಏನ್ ಮಾಡ್ತಾರೆ ಸರ್?
ಹ್ಮ್ ಅಲ್ಲ, ಸ್ಟೇಷನ್ ಕರೆಸಿ ಎದುರಿಸ್ಬೋದಾ ಅಂತ.
ಇಲ್ಲ, ಅದು
ಯಾಕೆ ನಮ್ಮ ಹಳ್ಳಿ ಜನ ಆಗಿರೋದ್ರಿಂದ ನಮ್ಮ ಹಳ್ಳಿಲಿ ಜನ ಸ್ಟೇಷನ್ ಅಂದ ತಕ್ಷಣ ಎದುರ್ಕತ್ತಾರೆ.
ಸರಿ ಸರ್, ಇಲ್ಲಿ ಕೇಳಿ, ನಿಮ್ಗೆ ಸ್ಟೇಷನ್ ಕರೆದ್ರಲ್ಲ, ನಂಗೊಂದು ಕಾಲ್ ಮಾಡಿ.
ಹ್ಮ್ ಹಾ ಸರ್. ಹಾ ಹಾ
ನಾನು ಮಂಗಳೂರಲ್ಲಿ ಇರುದು. ದೇವರ ದಯೆಯಲ್ಲಿ ಇಷ್ಟರ ತನಕ ಯಾರಿಗೂ ಕೂಡ ತೊಂದರೆ ಆಗ್ಲಿಲ್ಲ
ಸ್ಟೇಷನ್ ಏನ್ ಮಾಡ್ಕೊಳ್ತಾರೆ ಸರ್, ನಾನು ಕಟ್ಟೋದೇ ಇಲ್ಲ, ಅದೇನ್ ಪಾಸ್ಬುಕ್ ಕೊಡಿ, ಇಲ್ಲ ಸಿವಿಲ್ ಮ್ಯಾಟ್ರ್ ಕೋರ್ಟಲ್ಲಿ ಆಡ್ಕತ್ತೀನಿ, ನೋಟಿಸ್ ಕೊಡ್ಲಿ ಅಂದ್ರೆ ಮುಗೀತದೆ.
ಸರ್. ಸರ್ ಇಲ್ಲಿ ಕೇಳಿ, ನೀವು ಸ್ಟೇಷನ್ಗೆ ಹೋದ್ರೆ ಅಲ್ಲಿಂದ ನಿಮಗೆ ಫೋನ್ ಬಂದ್ರೆ ನಂಗೊಂದು ಕಾಲ್ ಮಾಡಿ.
ಹ್ಮ್ ಹಾಂ ಸರ್.
ನಿಮ್ಗೆ ಯಾವ ನಂಬರಿಂದ ಕಾಲ್ ಬಂದ ನಂಬರ್ ಕೂಡ ಕೊಡಿ ನಂಗೆ, ಬಾಕಿ ನಾವು ನೋಡ್ಕೊಳ್ತೇವೆ.
ಹಾಂ ಸರ್. ಹಾಂ ಸರ್.
ಸ್ಟೇಷನ್ಗೆ ಹೋಗ್ಲೇಬೇಕು ನಿಮ್ಮ ಹತ್ರ.
ಓಕೆ ಸರ್, ಓಕೆ. ಹಾಂ ಓ ಸರ್, ನಾನು ಇವತ್ತೇ ಹೋಗೋಣ ಈಗ, ಯಾಕಂದ್ರೆ ನನ್ನ ತಮ್ಮ ಒಬ್ರು ತೀರೋಗ್ಬಿಟ್ಟಿದ್ದಾರೆ ಇವತ್ತಿಗೆ ಐದ್ ದಿನ.
ಅಲ್ಲ ಅಲ್ಲ ಹಾಗೆಲ್ಲ ಹೌದಾ?
ಹಾ, ಐದ್ ದಿನ ಆಯ್ತು ಸರ್ ತೀರೋಗ್ಬಿಟ್ಟು.
ಹಾ
ಅದಕ್ಕೆ ಸುಮ್ನೆ ಮನೆ ಹತ್ರ ಜಗಳ ಮಾಡೋದ್ ಬೇಡ ಅಂತೇಳಿ ಸುಮ್ನೆ ನಮ್ಮ ಮನೆಯವ್ರು ಕಟ್ಟಿ ಕಳ್ಸ್ಬಿಟ್ಟಾರೆ. ತಿಥಿ ಮನೆ ಸಾವು ಮಡಿಕೊಂಡು ನಾವು ಜಗಳ ಮಾಡೋದ್ ಬೇಡ ಅಂತೇಳಿ ಕೊಟ್ಬಿಟ್ಟು ಕಳ್ಸ್ಬಿಟ್ಟಾರೆ.
ಹೌದಾ?
ನಾನು ಇದು ಮೂರನೇ ವಾರದಲ್ಲೂ ಸುಧಾ ಸಂಘದಲ್ಲಿ ಬುಕ್ ಬಿಸಾಕ್ಬಿಟ್ಟು ಬಂದ್ಬಿಟ್ಟಿದ್ದೆ. ನಾನು ಕಟ್ಟೋದೇ ಇಲ್ಲ, ಅದೇನ್ ಮಾಡ್ಕೊತೀರಾ ಮಾಡ್ಕೊಳ್ಳಿ. ನಾನ್ ಈಗ ಮನೆಗ್ ಬಂದಿರೋ ಹತ್ರ ಅವ್ರನ್ನೇ ಹೇಳಿದೆ ನಾನು, ನಾನ್ ಕಟ್ಟಲ್ಲ, ನಾನ್ ಕಟ್ಟಲ್ಲ ಅಂದ್ರೆ ನಿಮ್ ರೂಲ್ಸ್ ಏನೈತೆ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ.
ಹ್ಮ್ ಹಾ
ನಾನ್ ಕಟ್ಟಿಲ್ಲ ಅಂದ್ರೆ ನಿಮ್ಗೆ ಗೊತ್ತು ತಾನೇ ಏನ್ ಮಾಡ್ಬೇಕು ಅಂತ, ನೀವು ನಿಮ್ ಕಾನೂನು ಏನಂದ್ರೆ ಅದ್ ಮಾಡ್ಕೊಳ್ಳಿ, ನಾನ್ ಕಟ್ಟಲ್ಲ ಅಂತ.
ಹಾ ಹಾ
ಆದ್ರೆ ನಮ್ಮೂರಿಂದ ಕಟ್ಟಿಸ್ತಾ ಇದಾರೆ ನೋಡಿ ಎಸ್ ಪಿ ಅಂತ ಹೇಳಿ ಮಾಡಿ, ಅವರು ಜೋರ್ ಗಲಾಟೆ ಮಾಡುದು, ಯಾಕೆ ಕಟ್ಟಲ್ಲ, ಯಾಕೆ ಕಟ್ಟಲ್ಲ, ಅವ್ರು ದುಡ್ಡು ಕೊಟ್ಟಿವ ನಾವು, ಅವ್ರು ದುಡ್ಡು ಕೊಟ್ಟಿವ ನಾವು, ಯಾಕೆ ಕಟ್ಟಲ್ಲ ನೀನು, ಹಾ ಕಟ್ಟು ಕಟ್ಟು, ಯಾಕೆ ಕಟ್ಟಲ್ಲ ಅಂತೇಳಿ.
ಹಾ. ನಿಮ್ಮ ತಮ್ಮ ಸಂಘದಲ್ಲಿದ್ದನಾ?
ಹಾ, ತಮ್ಮ ಸಂಘದಲ್ಲಿ, ನನ್ ಸಂಘದಲ್ಲಿ ಇಲ್ಲ ಸರ್, ಬೇರೆ ಇನ್ನೊಂದ್ ಸಂಘದಲ್ಲಿ ಇದೆ
ಹಾ, ಅವನೇ ಅವನೆಷ್ಟು ಎಷ್ಟು ಹಣ ಕಟ್ಟಲಿಕ್ಕೆ ಉಂಟು?
ಸರ್. ಅವನು ಅವನ್ ಬದಲು ಬೇರೆ ಕಟ್ಕತ್ತಿದ್ರೆ ಇಪ್ಪ ಇಪ್ಪತ್ತು ರೂಪಾಯಿ ಕಟ್ತಿದ್ನಂತೆ ಅವನು. ಸೇಮ್ ನಮ್ ಕಡೆ ಎಲ್ಲ ಜಾಸ್ತಿ ಇಪ್ಪತ್ತು ರೂಪಾಯಿನೇ ಸರ್, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಾತ್ರ.
ಅಲ್ಲ ಅಲ್ಲ, ಇಪ್ಪತ್ತು ರೂಪಾಯಿ ಕಟ್ಟುವಾಗ ಅವನು ಲೋನ್ ತಗೊಂಡಿದ್ದಾನಾ?
ಹ ಅವನ ಹೆಸರಲ್ಲಿ ಬೇರೆ ತಗೊಂಡಿದ್ದಾರೆ ಲೋನು.
ಈಗ ಬೇ ಇವರ ಹೆಸರು ಇವರದು.
ಹಾ, ಹೆಸರು ಇವ್ರದ್ದು, ಇವ್ರ ಹೆಸರಲ್ಲಿ ಬೇರೆ ಲೋನ್ ತಗೊಂಡಿದ್ದಾರೆ.
ಇನ್ನು ಅವ್ರ ಹತ್ರ ಹೇಳಿ ಕಟ್, ಅವ್ರು ಅವ್ರು ಕಟ್ಟೋದು ಬೇಡ ಇನ್ನು.
ಹಾ, ಆದ್ರೆ ಅವ್ರ ಏನ್ ಹೇಳಿದಾರೆ ಅಂದ್ರೆ ಅಲ್ಲಿಂದ ಕ್ಲೈಮ್ ಆಗಂಟ್ ಕಟ್ಟು ಅಂತ ಹೇಳಿದಾರಂತೆ.
ಅವ್ರ ಹತ್ರ ಹೇಳಿ. ಇಲ್ಲ ಇಲ್ಲ, ಕಟ್ಟಲಿಕ್ಕಿಲ್ಲ, ಒಂದು ರೂಪಾಯಿ ಕಟ್ಟಬೇಡ, ಕಟ್ಟುವುದೇ ಬೇಡ.
ಹಾ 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 ಹಾ
ನೀವು ಒಂದು ರೂಪಾಯಿ ಹಣ ಕಟ್ಟುವುದು ಬೇಡ.
ಅದು ಪಿ ಆರ್ ಕೆ ಅಮೌಂಟ್ ಕಟ್ಸಿದ್ರೆ ಅದು ಐದ್ ಸಾವಿರ ಬತ್ತೆ ಮಾತ್ರ ಅಂತ ಹೇಳಿದಾರೆ ಅಷ್ಟೇ.
ಅದು ಏನಿಲ್ಲ, ಅವ್ರು ಒಂದು ರೂಪಾಯಿ ಹಣ ಕಟ್ಟಲಿಕ್ಕಿಲ್ಲ ಇನ್ನು.
ಹ್ಮ್ ಹಾ ಹಾ ಸರ್, ಇದು ನ್ಯಾಮಿನಿ ನ್ಯಾಮಿನಿ ಸತ್ತಿರ್ದು ಇವನು, ನ್ಯಾಮಿನಿನ ತಗೊಂಡಿದಾರೆ.
ಅರ್ಥ ಆಯ್ತಾ? ಹಾ ಹಾ ಹಾ, ಅದು ಸಾಕಾಗ್ತದೆ. ಯಾರು ನಾಮಿನಿ ಯಾರು ಇದ್ದ ಈಗ ಹಾಕಿದ್ದು?
ಹಾ, ಇವನು ಸತ್ತೋಗಿರೋರು ನಾಮಿನಿನೇ.
ಅಲ್ಲ, ಈಗ ಸತ್ತು ಹೋದವನು ಲೋನ್ ತಕೊಂಡಿದ್ದಾನಲ್ಲ, ಅದಕ್ಕೆ ನಾಮಿನಿ ಅಲ್ಲ, ಅವನ ನಾಮಿನಿ ಯಾರು?
ಹಾ, ಅವನ ಹೆಸರು ಬೇರೆ ತಗೊಂಡಿದ್ದಾರೆ. ನಾಮಿನಿ ಅವ್ರ ತಾಯಿನೇ ಇರ್ಬೇಕು ಅನ್ಸುತ್ತೆ ಸರ್, ತಾಯಿನೇ ಯಾರು ಇರ್ಬೇಕು.
ನಿಮ್ಮ ತಮ್ಮಲ್ವಾ?
ಹಾ, ತಮ್ಮನೇ ಅಂದ್ರೆ ತಮ್ಮ ಅಂದ್ರೆ ಚಿಕ್ಕಪ್ಪನ ಮಗ ಸ್ವಂತ.
ಹಾ, ಚಿಕ್ಕಪ್ಪನ ಮಗ.
ಹಾ, ಚಿಕ್ಕಪ್ಪನ ಮಗ.
ಹಾ ಹಾ, ಅವರ ನಾಮಿನಿ ಅವರು ಅವರು ಸಂಘದಲ್ಲಿದ್ದಾರಾ?
ಅವರು ಸಂಘದಲ್ಲಿ ಅವ್ರ, ಅವ್ರ ಸಂಘದಲ್ಲಿ ಅವ್ರ, ಇಬ್ರು ಸಂಘದಲ್ಲಿ ಅವ್ರ.
ಹಾ, ಅವರಿದ್ದಾರಾ?
ತಾಯಿ ಈಗ ಸತ್ತೋಗಿರೋ ಇಬ್ರು ಸಂಘದಲ್ಲಿ ಅವ್ರೆ.
ಹಾ, ಈಗ ನೋಡಿ, ಅವ್ರು ಇಬ್ರು ಕೂಡ ಹಣ ಕಟ್ಟೋದು ಬೇಡ.
ಹಾ
ಅದಕ್ಕೆ ಇಬ್ಬರಿಗೂ ಕೂಡ ಇದು ಬರ್ತದೆ. ಯಾವುದು?
ಹಾ
ಅವ್ರದ್ದು ಇಬ್ರದ್ದು ಕೂಡ ಲೋನ್ ಮನ್ನಾ ಆಗ್ತದೆ.
ಹಾ
ಒಂದು ರೂಪಾಯಿ ಹಣ ಕಟ್ಟಲಿಕ್ಕಿಲ್ಲ.
ಹಾ ಹಾ
ಅರ್ಥ ಆಯ್ತಾ? ಇಬ್ಬರಿಗೂ ಕೂಡ ಲೋನು ಕಟ್ಟಲಿಕ್ಕಿಲ್ಲ.
ಹಾ ಹಾ
ಇದು ಕ್ಲಿಯರೆನ್ಸ್. ಅವರು ಎಲ್ಲಿಯಾದ್ರೂ ಬಂದ್ರೆ ನೀವು ನಂಗೆ ಕಾಲ್ ಮಾಡಿ, ನಾನು ಮಾತಾಡ್ತೇನೆ.
ಹಾ ಹಾ.
ಓಕೆ ಸರ್, ಆಯ್ತು.
ಆ ತಾಯಿ ಹತ್ರ ಆ ತಾಯಿ ಹತ್ರ ನನಗೆ ಕಾಲ್ ಮಾಡ್ಲಿಕ್ಕೆ ಹೇಳಿ. ತಾಯಿ ಹತ್ರ ನೀವು ನಿಂತು ಮಾತಾಡಿದ್ರು ಸಾಕು, ನಡೀತದೆ.
ಹಾಂ, ಅವ್ರು ಯಾರು ಕೇಳಿಲ್ಲ ಸರ್, ಕೇಳಿಲ್ಲ ಹೋಟೆಲ್ ಅವ್ರ.
ಹ್ಞೂ
ಅದು ಬ್ಯಾರದ ಅವರ ರಿಲೇಷನ್ ಒಬ್ರು, ಇವರು ಈ ಹುಡುಗನ ಹೆಸರಲ್ಲಿ ಎತ್ಕೊಂಡಿರೋದು.
ತೊಂದರೆ ಇಲ್ಲ, ಬಿಡ್ಲಿ ಹೋಗ್ಲಿ, ಅದು ಬಿಡಿ.
ಹಾ, ಹಂಗಾಗಿ ಅವ್ರ ಅದು ತಿಳ್ಕತೀನಿ ನಾನು ಸರ್ ಅದು.
ಅದು ಕ್ಲೈಮ್ ಆಗ್ಬೇಕು ಎಷ್ಟು ಅವ್ರನ್ನ ಇಲ್ಲ ತಿಳ್ಕೊಳ್ಳಿ, ಅಲ್ಲ ಕಟ್ಲಿಕ್ಕಿಲ್ಲ ಇನ್ನು ಮಾತ್ರ.
ಹಾಂ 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 ಓಕೆ ಸರ್.
ಯಾರೇ ತಗೊಳ್ಳಿ ಅವರ ಹೆಸರಲ್ಲಿ ಇದ್ದಾಗ ಲೋನ್ ತಗೊಳ್ಳಿಕ್ಕೆ ಕಟ್ಲಿಕ್ಕಿಲ್ಲ ಇನ್ನು, ಆಯ್ತಾ?
ಹಾಂ ಹೌದು.
ಅವರೇನು ಕೊಡ್ಲಿಕ್ಕೆ ಇದ್ರೆ ಅವ್ರ ಮನೆಯವರಿಗೆ ಕೊಡ್ಲಿ ಸ್ವಲ್ಪ, ಸರಿನಾ?
ಹಾಂ Okay sir, okay
ಏನು ಹೆದರಬೇಡಿ, ನಾನಿದ್ದೇನೆ, ಸರಿನಾ?
ಓಕೆ ಸರ್.
ಹಾಂ
ಇನ್ನೂ ಇನ್ನೂ ಎಂಟತ್ತು ಜನ ಇದಾರೆ ಸರ್ ನನ್ನ ಜೊತೆಲಿ. ಅವರು ಒಂದಿನ ಫುಲ್ ಗಲಾಟೆ ಮಾಡಿದ್ದಾರೆ.
ಅವರಿಗೆ ಹಾಂ
ಬಟ್ ನನ್ನ ಇಲ್ದೇರ್ ಸುಳ್ಳೆ ಹೇಳ್ಕೊಟ್ಟವನೆ ಅಂತೇಳಿ ಅವ್ರಿಗೆ ಬಾಯಿ ಮುಚ್ಚಿಸ್ಬಿಟ್ಟಾರೆ. ಅವೆಲ್ಲ ಸುಳ್ಳು ಅವ್ನು ಹೇಳ್ತಾ ಇರೋವು, ಆ ತರ ಯಾವ್ದು ಇಲ್ಲ, ಯಾರಿಗೂ ಇಲ್ದೇ ಇವ್ನ ಒಬ್ಬನಿಗೆ ಬಂದದ, ಅವ್ನ್ ಬೇಕ್ ಬೇಕು ಅಂತ ಗಲಾಟೆ ಮಾಡ್ತಾವನೆ ಅಂತೇಳಿ.
ಇಲ್ಲ ಏ ಸರಿ, ಇನ್ನು ನೀವೊಂದು ಐಡಿಯಾ ಮಾಡಿ, ಅವರನ್ನು ಒಂದು ದಿವಸ ಕರೆಸಿ ನಂಗೊಂದು ಕಾಲ್ ಮಾಡಿ ಸರ್.
ಹಾ ಹಾಂ ಓಕೆ ಸರ್, ಓಕೆ ಓಕೆ ಸರ್, ಮಾತಾಡ್ಸ್ತೀನಿ.
ಹಾಂ, ಅವರನ್ನು ಎಲ್ಲರೂ ಸೇರಿಸಿ ನಂಗೊಂದು ಕಾಲ್ ಮಾಡಿ.
ಹಾಂ Okay sir, okay.
ನೀವು ಅವ್ರ ಹತ್ರ ಹೇಳಿ, ನೋಡಿ ಯೂಟ್ಯೂಬಲ್ಲಿ ಬರುವವರೇ ಇವರು ಅಂತೇಳಿ.
ನಾನು ಎಲ್ಲ ಸರ್ ಅವ್ರಿಗೆ sanchari studio ಅಂತ ಹೇಳಿ ಟೈಪ್ ಮಾಡಿ ಟೈಪ್ ಮಾಡಿ ವಿಡಿಯೋಗಳನ್ನ ಹಾಕಿ ಆಮೇಲೆ ನಂಬರ್ ಕಲೆಕ್ಟ್ ಮಾಡ್ಕೊಳಕ್ ಆಗದಂತೆ ಇವತ್ತು ತಗೊಂಡೆ ಸರ್. ಸುಮಾರು ಹುಡುಕಿ ಹುಡುಕಿ ಸಾಕಾಗಿ ಕಾಂಟ್ಯಾಕ್ಟ್ ನಂಬರ್ ಇಲ್ವಲ್ಲ, ಹೆಂಗ್ ತಗೊಳ್ಳೋದು ಇವ್ರ ಹತ್ರ, ಹೆಂಗ್ ಮಾತಾಡೋದು ಹೆಂಗ್ ಮಾತಾಡೋದು ಅಂತೇಳಿ.
ಹ್ಞೂ ಹಾಂ
ಬಟ್ ಇವತ್ತು ಯೂಟ್ಯೂಬ್ ಅಲ್ಲಿ ಹುಡುಕ್ತೆ, ಎಲ್ ಬರ್ತದೆ ಎಲ್ ಬರ್ತದೆ ಅಂತ.
ಹಾಂ
ಆಮೇಲೆ ಅದೇ ವಾಟ್ಸಪ್ ಒಂದು ಲಿಂಕ್ ಇತ್ತು, ಲಿಂಕ್ ಓಪನ್ ಮಾಡಿದಾಗ ನಿಮ್ ನಂಬರ್ ಸಿಕ್ತು ನಂಗೆ.
ಹಾಂ ಒಳ್ಳೆ ಆಯ್ತು ನೋಡಿ.
ಹಾ ನಿಂತಿದೆ ಸರ್, ಸಿಕ್ಕಾಪಟ್ಟೆ ಸಂಘಗಳು ನಿಂತಿದೆ ಅಂತ ನೋಡಿದೆ ಯೂಟ್ಯೂಬ್ ಅಲ್ಲಿ.
ನೋಡಿ ಸರ್, ಈಗ ಒಂದು ಲಕ್ಷ ಸಂಘ ನಿಂತಿದೆ ಈಗ.
ಹಾ
ಒಂದು ಲಕ್ಷ ಒಂದು ಲಕ್ಷ.
ಹಾ ಸರ್, ಆ ಕಡೆ ನಿಂತ ಮೇಲೆ ಈ ಕಡೆ ಬಂದ್ ಮಾಡಿರೋ ಸರ್ ಇವರು.
ಹಾ ಅಲ್ಲಲ್ಲ, ಎಲ್ಲ ಕಡೆ ಇಲ್ಲಿ ನಡೀತೆ, ಅಲ್ಲಿ ಕೂಡ ನಿಂತಿದೆ.
ಹಾ
ನಿಮ್ಗೆ ಗೊತ್ತಿಲ್ಲ, ಆ ಕಡೆ ಕೂಡ ನಿಂತಿದೆ.
ಹಾ
ನಾವು ಕಾಂಟ್ಯಾಕ್ಟ್ ಎಲ್ಲರೂ ನನ್ನ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಎಲ್ಲ.
ಹಾ
ಟೋಟಲಿ ಈಗ ಸಾಧಾರಣ ಈಗ ಸಾಧಾರಣ ಹತ್ತು ಲಕ್ಷ ಹತ್ತು ಲಕ್ಷ ಸದಸ್ಯರನ್ನು ನಿಲ್ಲಿಸಿದ್ದಾರೆ.
ಹಾ
ಹತ್ತು ಲಕ್ಷ, ಒಂದು ಲಕ್ಷ ಸಂಘ ನಿಂತಿದೆ.
ಹಾ
ಮತ್ತೆ ಚಿಲ್ಲರೆ ಚಿಲ್ಲರೆ ಬೇರೆನೇ ಉಂಟು ಬೇರೆ ಹಾಗೆ,
ಹಾ ಓಕೆ ಸರ್, ಓಕೆ.
ಆಯ್ತಾ? ನೀವೇನು ಹೆದರ್ಲಿಕ್ಕಿಲ್ಲ, ಏನ್ ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ.
ಇದು ಏನೇ ಇದ್ರು ನಿಮಗೆ ಪ್ರಾಬ್ಲಮ್ ಇದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ಸರ್.
ಮತ್ತೇನಾದ್ರೆ ಪ್ರಾಬ್ಲಮ್ ನೋಡಿ, ನನ್ನ ಕಾಲ್ ನಂಬರ್ ಬ್ಯುಸಿ ಬಂದರೆ ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ.
ಹಾ ಹಾ ಸರ್, ಓಕೆ ಓಕೆ ಸರ್, okay ಆಯ್ತು.
ಓಕೆ ಸರಿ ಸರಿ ಓಕೆ. ಮತ್ತೆ ಬಂದರೆ ಒಂದು ವಿಡಿಯೋ ಮಾಡಿ.
ಓಕೆ ಸರ್, ಮತ್ತೆ ಇವತ್ತೇ ಮಾಡುವ ಅಂತಿದೆ, ಬಟ್ ನನ್ನ ಮೊಬೈಲ್ ಸ್ವಿಚ್ ಆಫ್ ಇತ್ತು, ಚಾರ್ಜ್ ಇರಲಿಲ್ಲ, ಹಂಗಾಗಿ ನಾನು ಸುಮ್ಮನೆ ಆಗ್ಬಿಟ್ಟೆ.
ಓಕೆ ಹ್ಞೂ
ಆಮೇಲೆ ಅವ್ರೇನು ಜಾಸ್ತಿ ಕಿರಿಕ್ ಮಾಡ್ಲಿಲ್ಲ, ಕಟ್ಲೇಬೇಕಂತ ಹೇಳಿದ್ರೆ ನಾನು ಕಟ್ಟಲ್ಲ ಅಂತ ಹೇಳಿದೆ ಅಷ್ಟೇ.
ಸರಿ ಹ್ಞೂ ಹ್ಞೂ
ಪಾಸ್ಬುಕ್ ಕೊಡಿ ಕಟ್ತೀನಿ ಅಂದೆ, ಹಂಗಾಗಿ ಕೊಡಕ್ಕಾಗಲ್ಲ ಅಂದ್ರು, ಕೊಡಕ್ಕಾಗಲ್ಲ ಅಂದ್ರು, ಕಟ್ಟಕ್ಕಾಗಲ್ಲ ಅಂತ ನಾನು ಹೊಂಟೋದೆ.
ಹ್ಞೂ ಸರಿ
ಬಟ್ ಆದ್ರೂ ಮನೇಲಿ ಕಟ್ ಕಟ್ಸ್ಕೊಂಡು ಹೋಗಿದ್ದಾರೆ.
ಸರಿ, ಅದು ಮನೆ okay okay sir, thank you, welcome welcome, okay okay.
ಓಕೆ ಸರ್, ಏನೇ ಇದ್ರೆ ಫೋನ್ ಮಾಡ್ತೀನಿ sir. ಆಯ್ತು, ಓಕೆ.